ನಾನೆಲ್ಲೂ ಹೋಗದೆ ನಿನ್ ಕಣ್ ಮುಂದೆನೆ ಇರ್ಬೇಕು ತಾನೆ? ಆಯ್ತು ಬಿಡು, ನಾನು ಇಲ್ಲೇ ಮಲ್ಕೊಳ್ತೀನಿ.
ರಸದಿಂದ ರಸ ಅಲ್ಲ, ರಸ ಆಯ್ನಾನೇ ಮಾಡ್ತಾ ಇದ್ದೀನಿ ನಾನು. ಸೊ ಇಬ್ರು ವೈಟ್ಗಾಗ್ಬಿಟ್ರೆ ಹೆಂಗ್ ಕಾಣಿಸ್ತೀನಿ ನಾನು?
ಏನೋ ಆಚೆ ಹೋಗು ಅಂದಿಯಾ? ಅಂದೇ ಬಿಟ್ಯಾ? ಆಯ್ತು ಬಿಡು, ಆಚೆ ಎಲ್ಲ ನಾನು ಊರ್ ಬಿಟ್ಟೇ ಹೋಗ್ತೀನಿ.
ನೋಡಕ್ಕೆ ರಿಯಲಿಸ್ಟಿಕ್ ಹೂವ ತರ ಕಾಣಿಸ್ಬೇಕು ಅಂತ ಅನ್ಬಿಟ್ಟು.
ದೇವಸ್ಥಾನನಾ? ಎಲ್ಲಿ? ಯಾವ ಊರಲ್ಲಿ? ಯಾವ ದೇವಸ್ಥಾನ? ಅಲ್ಲಿ ಪ್ರಸಾದ ಕೊಡ್ತಾರಾ?
ಈ ಎಲೆ ಹಾಕೊಳ್ಳೋ ಎಲೆ ಜಾತಿಗೆ ಸೇರ್ದ ಹಾಕೊಳ್ದಿರೋ ಎಲೆ. ಮಹೇಂದ್ರ ಬಾಹುಬಲಿ.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಇಲ್ಲ ಯಾವ್ದಾರ ದೇವ್ರ ತೀರ್ಥನ ನೀರಿಗೆ ಮಿಕ್ಸ್ ಮಾಡ್ಕೊಂಡಾರ ಕ್ಲೀನ್ ಮಾಡ್ಕೋಬಹುದು. ಇನ್ನೊಂದ್ಸಲ ದೇವ್ರ ಸಾಮಾನು ತೊಳಿಬೇಕಾದ್ರೆ ನಮ್ಗೆ ಏನು ಮಾರ್ಕ್ ಇರಲ್ಲ, ಈಸಿಯಾಗಿ ತೊಳ್ಕೊಬಿಡ್ತೀವಿ. ಆ ಟೈಮಲ್ಲಿ ಸ್ನಾಕ್ಸ್ ತಿನ್ನಕ್ ಹೋಗಿರ್ತಾರೆ KBR ಅಂತ ಅನ್ಕೋತೀನಿ. ಈ ಕಡೆಯಿಂದ ಶಾರುಖ್ ಖಾನು, ಈ ಕಡೆಯಿಂದ ಸಲ್ಮಾನ್ ಖಾನು, ಮಧ್ಯದಲ್ಲಿ ಮಾತ್ರ ನೀನಾಗೆ ಕಾಣಿಸ್ತಾ ಇದೆಯಾ? ಬಾಯ್ ಬಿಡು. ಇದಕ್ಕೆ ಸಾಂಬಾರ್ ಪುಡಿ ಹಾಕಿ ಮಾಡ್ಕೊಳ್ತಾರೆ ಫ್ರೆಂಡ್ಸ್, ಬೇಳೆ ಸಾಂಬಾರ್ ಪುಡಿ. ನಾನೇನಾದ್ರೂ ಈ ತಪ್ಪು ಮಾಡಿದ್ರೆ ಇಷ್ಟೊತ್ತು ಗಲ್ಲಿಗೆರ್ಸ್ತಿದ್ದೆ ನೀನು. ಶಿವ ಅವ್ರ ಅಮ್ಮನ ಸ್ಟೈಲಲ್ಲಿ ಮಾಡಿದ್ದೀನಿ, ನೋಡೋಣ ಟೇಸ್ಟ್ ಹೆಂಗ್ ಬರುತ್ತೆ. ಇಲ್ಲ ಈ ತರ ಫುಲ್ ಇಂಟ್ಕೊಬಿಟ್ರೆ ಆದಷ್ಟು ಕಹಿ ಎಲ್ಲ ಅಲ್ಲೇ ಹೋಗ್ಬಿಡ್ತೈತೆ. ರಸನ ನುಂಗ್ಬೇಕು ಗಂಟ್ಲಿಗೆ ಖಾರ ಖಾರವಾಗಿ, ಅವಾಗ ಕೆಮ್ಮು ಬರಲ್ಲ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಕ್ರಾಬ್ ತಿನ್ಬಿಟ್ಟು ಸ್ಟಡಿ ಆಗ್ಬಿಟ್ಟಿದ್ದೀನಿ. ಎಸ್ ಫ್ರೆಂಡ್ಸ್, ಕ್ರಾಬಲ್ಲಿ ಏನೋ ಒಂದು ಮ್ಯಾಜಿಕ್ ಐತೆ, ಅದು ಕೆಮ್ಮು ಶೀತನ ಕಮ್ಮಿ ಮಾಡೈತೆ. ಆದರೆ ಮತ್ತೆ ಮತ್ತೆ ತಿನ್ನುವ ಧೈರ್ಯ ನಾನು ಕ್ರಾಬನ್ನು ಮಾಡಲಾರೆ, ಯಾಕಂದ್ರೆ ಅದು ತುಂಬ ಕಾಸ್ಟ್ಲಿ. ನನ್ನ ಹತ್ರ ಇರೋ ಒಡವೆ ವಸ್ತ್ರ ಎಲ್ಲ ಮಾರ್ಕೋಬೇಕಾಗ್ತೈತೆ, ಅದಕ್ಕೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಯಾಕೆ ಬಟ್ಟಿಟ್ಟಿಲ್ಲ ಅಂದರೆ ನನ್ನ ಮುಖಕ್ಕೆ ಪ್ಲಾಸ್ಟಿಂಗು, ಕಾಂಕ್ರೀಟು ಅದು ಇದು ಏನೂ ಹಾಕಿಲ್ಲ. ಯಾಕಂದರೆ ಇವತ್ತು skin care and neck care ವಾರಕ್ಕೊಮ್ಮೆ ಮಾಡಬೇಕು ಅಂತಿದ್ನಲ್ಲ friends. Skin care, hair care ಅಲ್ಲ, ಹೇರ್ ಕೇರ್ ಅಂತೂ ಮಾಡೋಕ್ಕೆ ಧೈರ್ಯನೇ ಮಾಡಲಾರೆ ನಾನು. ನಾನೇನಾರ ಇವಾಗ ಹೇರ್ ಕೇರ್ ಮಾಡಿಬಿಟ್ರೆ ಡಾಕ್ಟರ್ ನರ್ಸ್ಗಳೆಲ್ಲ ಸೇರ್ಕೊಂಡು ನನ್ನ ಕೇರ್ ಮಾಡಬೇಕಾಗ್ತೈತೆ, ಶೀತ ಜಾಸ್ತಿ ಆಗೋಗ್ತೈತೆ ಫ್ರೆಂಡ್ಸ್. ಅದಕ್ಕೆ ಇವತ್ತು ಗುರುವಾರ ರಾಯರ್ವಾರ ಆಗಿರೋದ್ರಿಂದ ನನಗೆ ಎಷ್ಟು ಕೆಲಸ ಐತೆ ಫ್ರೆಂಡ್ಸ್. ನಾನು ಫಿಶ್ ಮಾಡಿದ್ದಲ್ಲ, ಅದಕ್ಕೆ ಡೋರ್ನ ಕ್ಲೋಸ್ ಮಾಡಿಬಿಟ್ಟಿದ್ದೆ, ದೇವ್ರ ಇಂಥದ್ದು ಅಂತಾನೆಲ್ಲ ನೋಡಬಾರ್ದು ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಪೂಜೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ಭಯ ಆಗ್ತಿತ್ತು ಒಂದು ಕಡೆ ಕೆಲಸಗಳಂದ್ರೆ, ಆದರೆ ಭಕ್ತಿನೂ ಇದೆ ಭಯ ಜೊತೆಗೆ. ಓಕೆ ಫ್ರೆಂಡ್ಸ್, ನಿನ್ನೆ ಮಾಡಿದ್ದು ಫಿಶ್ಶು ಹಂಗೆ ಇತ್ತಲ್ಲ, ಶಿವ ಬೆಳಗ್ಗೆಯಿಂದ ಅದನ್ನೇ ತಿಂತಿದ್ದೆ. ನಾನು ಇವತ್ತು ತಿನ್ನಲ್ಲ, ಅನ್ನ ರಸ ಮಾಡ್ಕೊಂಡೆ ಬಿಸಿ ಬಿಸಿಯಾಗಿ ಚೆನ್ನಾಗಿ ಜಮಾಯಿಸ್ದೆ. ಹಬ್ಬ ಆರಾಮ್ ಅನಿಸ್ತು ನಿಜ ಫ್ರೆಂಡ್ಸ್. ಹುಷಾರಿಲ್ದಿದ್ದಾಗ ಬಿಸಿ ಬಿಸಿ ಊಟ ತಿಂದರೆ ಹೊಟ್ಟೆ ತುಂಬ ತಿನ್ಬೋದು. ಓಕೆ ಫ್ರೆಂಡ್ಸ್, ಈಗ ನಮ್ಮ ಸ್ಕಿನ್ ಕೇರ್ಗೆ ಬರ್ಬಾ. ನಾನು ಸ್ಕಿನ್ ಕೇರ್ಗೆ ಬರ್ಬೇಕಂದ್ರೆ ಮೊದಲು ನಾನು ಆಚೆ ಬರಬೇಕಾಗ್ತೈತೆ. ಓ, ನಮ್ಮ ತುಳಸಿ ಗಿಡಗಳು ಒಣಗ್ತವೆ ಫ್ರೆಂಡ್ಸ್. ಶಾಂತಂ ಪಾಪಂ, ನೀರು ಹಾಕ್ಬಿಡ್ತೀನಿ ಒಂದು ನಿಮಿಷ. ಬೀದಿ ಬೀದಿ ಸುತ್ತಾ ಇದೆಯಾ, ಹೇಳೋರು ಮಾಡೋರು ಕೇಳೋರು ಯಾರು ಇಲ್ಲ ಅನ್ನೋ.
ಈಗೇನು ನಾನೆಲ್ಲೂ ಹೋಗದೆ ನಿನ್ ಕಣ್ ಮುಂದೆನೆ ಇರ್ಬೇಕು ತಾನೆ? ಆಯ್ತು ಬಿಡು, ನಾನು ಇಲ್ಲೇ ಮಲ್ಕೊಳ್ತೀನಿ.
ಆಹಾ, ಈ ಪೋಸ್ಗಳಿಗೇನು ಕಮ್ಮಿ ಇಲ್ಲ.
ನೋಡು ನೋಡು, ನನ್ನ ತಲೆಗೆಲ್ಲ ಕೈ ಹಾಕ್ಬೇಡ. ಅದಕ್ಕೆ ನಾನು ಊರ್ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಆಗಾಗ ಬ್ಲಾಕ್ ಮೇಲ್ ಮಾಡೋದು.
ಸರಿ, ಇಲ್ಲೇ ಇರು, ಬರ್ತೀನಿ. ಬೆಳಗ್ಗೆಯಿಂದ ನೀರು ಹಿಡ್ದಿರ್ಲಿಲ್ಲ, ಹಾಗಾಗಿ ಡ್ರಮ್ಮು ಬಕೆಟ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಮೊದಲು ನೀರು ಹಿಡ್ಕೊತಾ ಇದ್ದೀನಿ. ಇದೇ ನಮ್ಮ ನಲ್ಲಿ ಫ್ರೆಂಡ್ಸ್, ಬೇಕಾದಾಗ ಆನ್ ಮಾಡ್ಕೋಬೇಕು, ಬೇಡದಾಗ ಹೋಗಿ ಆಫ್ ಮಾಡ್ಕೋಬೇಕು ಅಲ್ಲಿಂದಲ್ಲೇನೆ. ಆಮೇಲೆ ತುಳಸಿ ಗಿಡ ಎಲೆಗಳ ಮೇಲೆಲ್ಲ ಒಂದು ಸ್ವಲ್ಪ ಧೂಳು ಕೂತ್ಕೊಂಡಿತ್ತು, ಅದಕ್ಕೆ ಈ ತರ ಎರ್ಚ್ಕೊಂಡು ತೊಳ್ಕೊಳ್ತಾ ಇದ್ದೀನಿ. ಹಂಗೆ ಪೈನಾಪಲ್ ಗಿಡಕ್ಕೆಲ್ಲ ನೀರು ಹಾಕೊಂಡೆ. ಇವತ್ತು ನೆಕ್ ಕೇರ್ಗೆ ಬಿಸಿನೀರು ಕಾಯಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಶಿವ ಹೆಂಗೋ ಕಾಯಿಸಿತ್ತಲ್ಲ, ಅದರಲ್ಲೇ ಒಂದು ಜಗ್ ನೀರು ಎತ್ಕೊಂಡೆ. Okay, let's start neck care friends. Neck care ಸ್ಕಿನ್ ಕೇರು ನೆಕ್ ಕೇರು ಅಂದ ತಕ್ಷಣ ಒಂದು ತಲೆಗೆ ಬಂತು. ನಾನು ಆರೆಂಜ್ ಸಿಪ್ಪೆ, ಆರೆಂಜ್ ತಂತು ಫ್ರೆಂಡ್ಸ್ ಶಿವನೇನೆ. ಸುಸ್ತಾದಾಗ ಆರೆಂಜ್ ತಿಂದರೆ ಶಕ್ತಿ ಬರ್ತೈತೆ ಅಂದ್ಬಿಟ್ಟು ನೆನೆ ಒಂದು ತಿಂದೆ, ನಿಜ ಶಕ್ತಿ ಬಂತು ಫ್ರೆಂಡ್ಸ್ ನನಗೆ. ಈ ಆರೆಂಜ್ ಸಿಪ್ಪೆನ ನಾನು ಪುಡಿ ಮಾಡಿಟ್ಕೋತೀನಲ್ಲ, ಆರೆಂಜ್ ಸಿಪ್ಪೆಲೆ ಯಾಕೆ ಫೇಸ್ ಪ್ಯಾಕು ಹಾಕ್ಬೇಕು ನಾವು, ಆರೆಂಜಲ್ಲಿ ಯಾಕೆ ಹಾಕ್ಬಾರ್ದು ಒಂದು ತಲೆಗೆ ಐಡಿಯಾ ಬಂತು. ಹಾಗಂದ್ಬಿಟ್ಟು ನಾನು ಶಿವ ಇರೋ ಟೈಮಲ್ಲಿ ಈ ಹಣ್ಣನ್ನ ಕುಯ್ದು ರಸ ತೆಗೆದು ನೆಕ್ ಕೇರು ಫೇಸ್ ಕೇರು ಮಾಡೋದ್ನೋ ಈ ಹಣ್ಣು ಕಟ್ ಮಾಡ್ದಂಗೆ ನನ್ನ ಕಟ್ ಮಾಡ್ಬಿಡ್ತೈತೆ. ಅದಕ್ಕೆ ಶಿವ ಬರ್ಷಲ್ಲಿ ಇದನ್ನ ಮುಗಿಸ್ಕೋತೀನಿ ಫ್ರೆಂಡ್ಸ್. ಒಂದೇ ಒಂದು ದಳನ ಇದು ತೊಳೆ ತೊಳೆ ಹಾಂ ಒಂದೇ ಒಂದು ಆರೆಂಜ್ ತೊಳೆಲಿ ನಾನೀಗ ಫೇಸ್ ಕೇರ್ ನೆಕ್ ಕೇರ್ ಮಾಡ್ಬೇಕು ಫ್ರೆಂಡ್ಸ್. ನಾನು ಎಂಥ ದುರಂತ ಮಾಡಕ್ಕೆ ಹೊರಟಿದ್ದೀನಿ ನೋಡಿ ಫ್ರೆಂಡ್ಸ್. ಸೌತೆಕಾಯಿ ತಗೊಂಡಿದ್ದೀನಿ, ಜ್ಯೂಸ್ ತಗೋಬೇಕು, ಆರೆಂಜು, ಇದು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಏನಾರ ಒಂದು ಇರಲೇಬೇಕು ಫ್ರೆಂಡ್ಸ್ ಫೇಸ್ ಪ್ಯಾಕ್ಗೆ, ಇಲ್ಲಾಂದ್ರೆ ಅಂಟ್ಕೊಳ್ಳಲ್ವಲ್ಲ, ಅದಕ್ಕೋಸ್ಕರ. ಅದ್ರ ಜೊತೆಗೆ ಜೇನುತುಪ್ಪನೂ ತಗೊಬಿಟ್ಟಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಜೇನುತುಪ್ಪನೂ ಅಂದರೆ ಹ್ಞೂ ಫ್ರೆಂಡ್ಸ್, ಫೇಸ್ ಪ್ಯಾಕ್ಗಳು ಜೇನುತುಪ್ಪ ಬಳಸಿದ್ರೆ ಪಕ್ಕ ಚೆನ್ನಾಗಿರ್ತೈತೆ, ವರ್ಕ್ ಆಗ್ತೈತೆ. ನಾನು ಮೊದಲೆಲ್ಲ ಬಳಸ್ತಾ ಇದ್ದೆ, ಇತ್ತೀಚೆಗೆ ಜೇನು ಹುಳುಗಳು ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಜೇನು ಗೂಡೆ ಕಟ್ತಾ ಇಲ್ಲ, ಅದಕ್ಕೋಸ್ಕರ ಈಗ ಸಿಕ್ಕೈತಲ್ಲ ಈಗ ಟ್ರೈ ಮಾಡೋಣ ಅಂದ್ಬಿಟ್ಟು ಮೊದಲು ಅರ್ಧ ಸ್ಪೂನನ್ನು ನಾವು ಬಾಯಿಗೆ ಹಾಕೋಬೇಕು. ಜೇನುತುಪ್ಪ ಒಂದೇ ನನಗೆ ಒಂದು ವಾರದಿಂದ ಟೇಸ್ಟ್ ಸಿಗ್ತಾಯಿಲ್ಲ ಫ್ರೆಂಡ್ಸ್, ಇನ್ನೇನು ಟೇಸ್ಟ್ ಸಿಗ್ತಾಯಿಲ್ಲ, ಜೀವನನೇ ಅಯೋಮಯವಾಗೈತೆ. ವೈಟ್ ಬಟ್ಟೆಯನ್ನು ತಗೊಂಡು ಬಿಸಿ ನೀರಲ್ಲಿ ಅದ್ದಿ ನಮ್ಮ ಕತ್ತನ್ನು ಕ್ಲೀನ್ ಮಾಡ್ಕೋಬೇಕು. ಒಂದು ಸ್ವಲ್ಪ ದಿನ ನೆಕ್ ಕೇರ್ ಮಾಡೋದು ಬಿಟ್ಟನಂದರೆ ಬ್ಲ್ಯಾಕ್ ಹೋಗ್ತೈತೆ ಫ್ರೆಂಡ್ಸ್, ಆಗಾಗ ನಾನು ಗಮನ ಕೊಡಲೇಬೇಕು. ಬಿಸಿ ನೀರಲ್ಲಿ ಅದ್ದಿ ಅದ್ಕೋಬೇಕು. ಅಕ್ಕಿ ಹಿಟ್ಟು ಖಾಲಿ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಸ್ಕ್ರಬ್ ಮಾಡೋಣ ಒಂದು ಸ್ವಲ್ಪ ಅಂದರೆ ಅದಕ್ಕೆ ಡೈರೆಕ್ಟ್ ಫೇಸ್ ಪ್ಯಾಕ್ಗೆ ಜಂಪ್ ಆಗ್ತಾಯಿದ್ದೀನಿ. ಆರೆಂಜು ಸಿಪ್ಪೆನ ಯಾವುದೇ ಕಾರಣಕ್ಕೂ ನಾವು ಎಸಿಬಾರ್ದು, ಇದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಇದು ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್ ನನಗೆ ಆರೆಂಜ್ ಸಿಪ್ಪೆ ಫೇಸ್ ಪ್ಯಾಕು. ಆ ಸಿಪ್ಪೆ ಇನ್ನೂ ಸ್ವಲ್ಪ ಐತೆ ನಮ್ಮ ಮನೇಲಿ, ಒಂದೆರಡು ತಿಂಗ್ಳಿಗೆ ಆಗೋಷ್ಟು. ಅಷ್ಟರಲ್ಲಿ ಇದನ್ನು ಪುಡಿ ಮಾಡಿ ಮಿಕ್ಸ್ ಮಾಡಿಕ್ಕೋತೀನಿ. ರಸದಿಂದ ರಸ, ರಸದಿಂದ ರಸ ಅಲ್ಲ, ರಸ ಆಯ್ನಾನೇ ಮಾಡ್ತಾಯಿದ್ದೀನಿ ನಾನು. ಸಿಪ್ಪೆನ ಸಖತ್ ಟೇಸ್ಟ್ ಐತೆ, ರಾತ್ರಿ ತಿಂದೆ ನಾನು. ಕಡಲೆ ಹಿಟ್ಟೊಳಗೆ ಆರೆಂಜ್ ಜ್ಯೂಸ್ ಹಾಕೋಬೇಕು. ಹೋದ್ರು ಎಷ್ಟೊಂದು ರಸ ಬರ್ತೈತೆ ಫ್ರೆಂಡ್ಸ್. ಎಕ್ಸ್ಟ್ರಾ ನೀರೇ ಬೇಡ. ಈ ಸಿಪ್ಪೆನೂ ಒಣಗಿಸಿ ಪುಡಿ ಮಾಡಿ ಮುಖಕ್ಕೆ ಹಚ್ಕೋಬೇಕು, ಏನು ಬಿಸಾಕ್ಬಾರ್ದು ಫ್ರೆಂಡ್ಸ್.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಸೌತೆಕಾಯಿ ತುರ್ದಿ ಒಂದು ಸ್ವಲ್ಪ ರಸ ತಗೋತೀನಿ. ಸೌತೆಕಾಯಿ ತುರ್ದಿ ಇದ್ರ ಜ್ಯೂಸು ಸ್ವಲ್ಪ, ಜೇನುತುಪ್ಪ ಮಾತ್ರ ಒಂದು ಕಾಲು ಸ್ಪೂನ್ ಅಷ್ಟೇ ಹಾಕ್ಕೋತೀನಿ ಫ್ರೆಂಡ್ಸ್, ನನಗೆ ತಿನ್ನಕ್ಕೆ ಬೇಕು ಕೆಮ್ಮಿಗೆ. ಜೇನುತುಪ್ಪ.
ಎಕ್ಸ್ಟ್ರಾ ನೀರೇ ಬೇಕಾಗಿಲ್ಲ ಫ್ರೆಂಡ್ಸ್, ಇವುಗಳೇ ಸಾಕು. ಅರಿಶಿನ ಏನು ಹಾಕ್ಕೋತಾ ಇಲ್ಲ ಇವತ್ತು. ಓನ್ಲಿ ಆರ್ಗಾನಿಕ್ ಫೇಸ್ ಪ್ಯಾಕ್ ಇದು. ಜೇನುತುಪ್ಪ ಕೂದಲಿಗೆ ಟಚ್ ಆದರೆ ವೈಟ್ ಕೂದಲಾಗ್ತಿದೆ ಅಂತೆಲ್ಲ ಹೇಳ್ತಾರಲ್ಲ ಫ್ರೆಂಡ್ಸ್, ನಾನು ಮುಖಕ್ಕೆ ಹಾಕಕ್ಕೆ ಹಾಕ್ತಾ ಇರ್ತೀನಿ, ನನಗೇನು ಅನಿಸಿಲ್ಲಪ್ಪ. ಅದೆಲ್ಲ ಮೂಢನಂಬಿಕೆ ಇರ್ಬೋದು ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ. ಇದನ್ನು ಹಚ್ಕೊಳ್ಳೋದು. ಯಾವುದಕ್ಕೂ ನಾನು ಐಬ್ರೋಗೆ ಟಚ್ ಮಾಡಲ್ಲ ಫ್ರೆಂಡ್ಸ್. ಐಬ್ರೋ ವೈಟ್ಗೆ ಹಾಕ್ಬಿಟ್ರೆ ಹೆಂಗೆ ಕಾಣಿಸ್ತೀನಿ ನಾನು? ಆಗಲ್ಲ ಬಿಡಿ ಫ್ರೆಂಡ್ಸ್, ಆ ಥರ ಏನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಸುಮಾರು ಸಲ, ಅದನ್ನೆಲ್ಲ ನಾವು ನಂಬಾರ್ದು. ಇಷ್ಟೇ ಫ್ರೆಂಡ್ಸ್. ಈ ಫೇಸ್ ಪ್ಯಾಕ್ಗೆ ಇಷ್ಟೊತ್ತು ಯೋಚನೆ ಮಾಡಿದ್ರು ಹೆಸರೇ ಸಿಗ್ತಾ ಇಲ್ಲ ನನಗೆ. ಆರೆಂಜು, ಕ್ಯಾರೆಟು, ಜೇನುತುಪ್ಪ, ಕಡಲೆ ಹಿಟ್ಟು ಇವು ಮೂರು ಹಾಕಿರೋದ್ರಿಂದ honey face pack, orange and honey face pack. Yes friends, recipe ಕಂಡಿಡ್ದು ತಿಂದು ಜೀರ್ಣ ಆದಮೇಲೆ ಹೆಸರು ಇಡೋ ಜಾತಿ ನಮ್ಮದು. ಅದಕ್ಕೆ ಈ ಫೇಸ್ ಪ್ಯಾಕ್ಗೆ orange and honey face pack, orange honey face pack. Okay friends, ಹೆಸರು ಸಿಕ್ತು. ಓಕೆ ಫ್ರೆಂಡ್ಸ್, ಈಗ ಈ ಡ್ರೈ ಆಗೋಷ್ಟು ಗ್ಯಾಪಲ್ಲಿ ನಾನು ಮನೆ ಬಾಗಿಲೆಲ್ಲ ಒಂದು ಸ್ವಲ್ಪ ಒರೆಸ್ಕೊಂಡು ಬಾಗಿಲು ನೀರು ಹಾಕಿ rangoli ಹಾಕಿ ಪಾತ್ರೆ ತೊಳ್ಬಿಟ್ಟು ಆಮೇಲೆ ಫ್ರೆಶ್ ಆಗಿ ಬಂದು ದೇವ್ರ ಗುಡ್ ಕ್ಲೀನ್ ಮಾಡಬೇಕು.
ಅದಕ್ಕೂ ಮುಂಚೆ ಆರೆಂಜ್ ಸಿಪ್ಪೆ ಐತಲ್ಲ ಫ್ರೆಂಡ್ಸ್, ಇದು ಫ್ರೆಶ್ ಆಗಿರ್ಬೇಕಾದ್ರೆ ಒಂದು ಸ್ವಲ್ಪ ಈ ಥರ ಮುರ್ದಿ ಮುರ್ದಿ ಹಾಕೋಬಿಟ್ಟೆ ಸಣ್ಣ ಸಣ್ಣದಾಗಿ, ಆಮೇಲೆ ಒಣಗಿಸ್ಕೋಬೋದು. ನಾವೇನಾರ ಒಣಗಿಸ್ಬಿಟ್ಟು ಏನಾರು ಇದನ್ನ ಕಟ್ ಮಾಡ್ಕೋತೀವಿ ಈ ಥರ ಸಣ್ಣ ಸಣ್ಣಗೆ ಅಂದ್ರೆ ಆಗೋದೇ ಇಲ್ಲ, ಕೊಬ್ಬಡ ಥರ ಆಗ್ಬಿಟ್ಟಿರ್ತೈತೆ. ಮತ್ತೆ ಅದನ್ನ ಮಿಕ್ಸಿಗೆ ಹಾಕಿ ರುಬ್ಕೋತಾರೆ, ಮಿಕ್ಸಿ ಡಮರ್ ಆಗ್ಬಿಡ್ತೈತೆ. ಅದಕ್ಕೆ ಈ ಥರ ಹಸಿ ಇರುವಾಗ್ಲೇನೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಿಸಿಲಲ್ಲಿಟ್ಟು ಒಂದು 3-4 ದಿನ ಚೆನ್ನಾಗಿ ಒಣಗಿಸ್ಕೊಬಿಟ್ರೆ ಸಾಕು. ಪುಡಿ ಮಾಡಿ ಇಟ್ಕೊಬಿಟ್ಟು ಫೇಸ್ ಪ್ಯಾಕ್ ಯೂಸ್ ಮಾಡ್ಕೋಬೋದು.
ತಮ್ಮ ಮನೆ ಒರೆಸ್ಬೇಕು, ಸ್ವಲ್ಪ ಆಚೆ ಬಾ,
ಈಗ ಮನೆ ನೀಟಾಗಿ ಇದೆಯಲ್ಲ.
ಆಮೇಲೆ ನೋಡುವಂತೆ ಬಾ ಬಾ.
ಆಯ್ತು ಬಿಡು.
ಹೇಳೋದ್ ಮಾತೆಲ್ಲ ಕೇಳ್ತಾನೆ ಪಾಪ.
ಮೊದಲು ಅಡುಗೆ ಮನೆಯಲ್ಲೆಲ್ಲ ಒದಾಡ್ಕೊಂಡು ಒರೆಸ್ಕೊಂಡು ಬಂದೆ. ಅಲ್ಲಿ ಕ್ಯಾಮ್ರಾ ಅಂತೂ ಫಿಕ್ಸ್ ಮಾಡ್ಕೊಳಕ್ಕಾಗಲ್ಲ, ನಾವು ತೋರ್ಸೋಕ್ಕೆ ಆಗಲ್ಲ ಅಡುಗೆ ಮನೆ ಹೆಂಗ್ ಒರೆಸ್ಕೊಳ್ತೀನಿ ಅಂತ. ಇಕ್ಕಟ್ಟಲ್ವಾ ಫ್ರೆಂಡ್ಸ್, ಯಾವ ಮೂಲೆಯಲ್ಲಿ ಇಟ್ರು ನಾನೇ ಕವರ್ ಆಗ್ತಾ ಇರ್ತೀನಿ. ಅಡುಗೆ ಮನೆಗಿಂತ ಭಾರಿ ಗಾತ್ರದಲ್ಲಿ ನಾನೇ ಇರ್ತೀನಿ. ಹಂಗಾಗಿ ಮನೆನ ನಾನು ಒಂದೊಂದೇ ಸಲ ಒರೆಸೋದು ತೋರಿಸ್ತೀನಿ ಅಲ್ಲ ಫ್ರೆಂಡ್ಸ್, 2 ಸಲ ಒರೆಸ್ಕೊಳ್ತೀನಿ. ಆದ್ರೆ ತೋರಿಸೋದು ಒಂದೊಂದು ಸಲ ಲಾಂಗ್ ಆಗ್ಬಿಡ್ತೈತೆ ವಿಡಿಯೋ ಅಂತ ಅಂದ್ಬಿಟ್ಟು ಮನೆಲ್ಲ ಒರೆಸ್ಕೊಂಡು ಆಮೇಲೆ ಬಾಗಿಲಿಗೆ ನೀರು ಹಾಕೊಳ್ತಾ ಇದ್ದೀನಿ. ಸಗಣಿಲಿ ಯಾವಾಗ ಸಾರಿಸ್ತೀನೋ ಬಾಗಿಲ್ನ ಅಂತ ಅನ್ನಿಸ್ಬಿಟ್ಟೈತೆ ಫ್ರೆಂಡ್ಸ್. ಆದ್ರೆ ಸಾರಿಸ್ತಾರೆ ಶೀತ ಜಾಸ್ತಿ, ಇನ್ನೂ ಒಂದ್ 2-3 ದಿನ ಮಲಗ್ಬಿಡ್ತೀನಿ ಅಂದ್ಬಿಟ್ಟು ಭಯ ಪಡ್ತಾ ಇದ್ದೀನಿ. ಆದಷ್ಟು ಬೇಗ ಸಗಣಿ ಕಡೆ ಹೋಗ್ಬೇಕು.
ಹೋಯ್ತು ಹೋಯ್ತು ಮನೆ
ಮನೆಗೆ ಕೈ ಕಾಲು ಇಲ್ವಲ್ಲ ಹೋಗಕ್ಕೆ.
ಒಣಗ್ಲಿಲ್ಲ ಟಾಮು.
ಈಗ ನಾನು ಎಲ್ಲಿ ಮಲಗಬೇಕು ನೀನೇ ಹೇಳು.
ಮನೆ ಒಣಗೋದ್ ಬೇಡ, ಕಷ್ಟಪಟ್ಟು ಇಷ್ಟೊತ್ತವರೆಗೂ ಕ್ಲೀನ್ ಮಾಡಿದ್ದೀನಿ.
ಮನೆ ಒರ್ಸಕ್ಕೆ ಒತ್ತು ಗೊತ್ತಿಲ್ಲ, ನಾನ್ ಸೆನ್ಸ್ ಫೆಲೋಸ್.
ಆಚೆ ಇಷ್ಟೊಂದು ಜಾಗ ಆಯ್ತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಏನೋ ಆಚೆ ಹೋಗು ಅಂದಿಯಾ? ಅಂದೇ ಬಿಟ್ಯಾ? ಆಯ್ತು ಬಿಡು, ಆಚೆ ಎಲ್ಲ ನಾನು ಊರ್ ಬಿಟ್ಟೇ ಹೋಗ್ತೀನಿ.
ಅವನಂಗೆ ಫ್ರೆಂಡ್ಸ್, ಅವನಿಗೆ ಆವಾಜ್ ಗಿವಾಜ್ ಎಲ್ಲ ನಡೆಯಲ್ಲ, ರೋಷ ಬಂದ್ರೆ ಮನೆ ಬಿಟ್ಟು ಆಚೆನೆ ಓಡೋಗ್ಬಿಡ್ತಾನೆ. ಆಮೇಲೆ ಬಾಗಿಲೆಲ್ಲ ತೊಳ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಹೊಸ್ಲಿಗೆ rangoli ಹಾಕೊಳ್ಳಂತ ಇದ್ದೀನಿ. ಎಷ್ಟೇ rangoli ಹಾಕಿದ್ರು ಟಾಮು ಮತ್ತೆ ಶಿವ ಕೈ ಕಾಲು ಸುಮ್ಮನೆ ಇರಲ್ಲ, ಅದ್ರ ಮೇಲೇನೆ ಹೋಗ್ಬೇಕು, rangoli ಪುಡಿನ ಮೇಲೇನೆ ಹೋಗ್ಬೇಕು ಅವ್ರು ಫ್ಲೈಟಲ್ಲಿ ಹೋದಂಗೆ. ಆದ್ರೂ ಪೂಜೆ ಆಗೋ ತನಕ ಇರ್ಲಿ ಅಂದ್ಬಿಟ್ಟು ಹಾಕೊಳ್ತೀನಿ. ಈ ಕಡೆ ಸೈಡಲ್ಲಿ ನೆನಪೇ ಆಗ್ಲಿಲ್ಲ ಯಾವ್ದಪ್ಪ ಬಾರ್ಡ್ರು ಸರಣಗೆ ಹಾಕೋದು ಅಂತ. ಅದಕ್ಕೆ ಯಾವ್ದೋ ಒಂದು ತಲೆಗೆ ಬಂತು, ತುಳಸಿ ಗಿಡದ ಮುಂದೆ ಹಾಕ್ತೀವಲ್ಲ ನಾವು ಚಿಕ್ಕ ಚಿಕ್ಕದಾಗಿ, ಅದನ್ನೇ ಹಾಕೋಬಿಟ್ಟು ಇವತ್ತು ಕಂಪ್ಲೀಟ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಈ ತರ ಹಾಕೊಂಡೆ. ಇದು ಸಹ ಚೆನ್ನಾಗಿ ಕಾಣಿಸುತ್ತೆ ನೋಡಕ್ಕೆ. ಇದನ್ನೇ ಇಟ್ಕೆ ಪುಡಿಯಲ್ಲಿ ಡೆಕೋರೇಷನ್ ಮಾಡ್ಕೊಬಿಟ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಕಲರ್ ಅಲ್ಲಿ ಹಾಕೋಬಿಟ್ರೆ ಅಂತೂ ಇದ್ದಿದ್ದು ಚೆನ್ನಾಗಿ ಕಾಣಿಸುತ್ತೆ. ತುಳಸಿ ಗಿಡದ ಮೇಲೆ ಮುಂದೆ ಈ ತರ ಹಾಕೊಂಡ್ರೆ ಇದ್ದಿದ್ದು ಲುಕ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇಷ್ಟೇ ಆ ಕಡೆ ಈ ಕಡೆ ಮೆಟ್ಲತ್ರ ಹಾಕೊಂಡು ಆಮೇಲೆ rangoli ಹಾಕೋಣ ಅಂತ ಬಂದೆ. ಚಿಕ್ಕ ಚಿಕ್ಕ rangoli ಹೇಳ್ಕೊಡಿ ಅಂತ ನಮ್ಮ ಫ್ರೆಂಡ್ಸ್ ಕೇಳ್ತಿರ್ತೀರಲ್ಲ, ಅದಕ್ಕೆ ನಿಮ್ಗೋಸ್ಕರ ಇದು 3ರಿಂದ 3 ಚಿಕ್ಕ rangoli ಹಾಕೊಂಡು ಇದನ್ನ ಒಂದ್ ಸ್ವಲ್ಪ ದೊಡ್ಡದಾಗಿ ಡಿಸೈನ್ ಮಾಡ್ಕೊಳಕ್ ಹೋಗೋದು. ಈಗ ಕಲಿತಾರವ್ರಿಗೆ ಚುಕ್ಕಿ ಇಟ್ಟು ಅವ್ರಿಗೆ ಹಾಕಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗ್ತಿತ್ತಲ್ಲ, ಅದಕ್ಕೆ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಈ ತರ ರಂಗೋಲಿಗಳನ್ನ ಟ್ರೈ ಮಾಡ್ರಿ. ಚಿಕ್ಕ ಚಿಕ್ಕ ಚುಕ್ಕಿ ಇಟ್ಕೊಂಡು ಹಾಕೊಂಡು ಆಮೇಲೆ ಮೇಲೆ ಮೇಲೆ ಸ್ವಲ್ಪ ಡಿಸೈನ್ ಮಾಡ್ಕೊಳ್ತಾ ಹೋದ್ರೆ ಇದು ನೋಡಕ್ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಹಾಕ್ಬಿಟ್ರೆ ಅಂತೂ ಇದ್ದಿದ್ದು ಲುಕ್ ಚೆನ್ನಾಗಿ ಕಾಣಿಸ್ತಿದೆ ಈ ಇಂಥ ರಂಗೋಲಿಗಳಿಗೆ. ಅದಕ್ಕೆ ನಾನು ಇಟ್ಕೆ ಪುಡಿ ಮಾತ್ರ ಡೆಕೋರೇಷನ್ ಮಾಡ್ಕೋತಾ ಇದ್ದೀನಿ. ಯಾವ್ದಾರ ಹಬ್ಬಗಳ ಟೈಮಲ್ಲಿ ಕಲರ್ rangoli ಹಾಕೊಳ್ಳೋಣ ಅಂದ್ಬಿಟ್ಟು ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಈ ರಂಗೋಲಿನ ಯಾವ್ದಾರ ಒಂದು ಹಬ್ಬಕ್ಕೆ ಕಲರ್ ಹಾಕ್ಬಿಟ್ಟು ಹಾಕ್ಲೇಬೇಕು ಅಂದ್ಬಿಟ್ಟು. ಇಷ್ಟಕ್ಕೆ ಎಲ್ಲ ಮುಗ್ಸಕ್ಕಾಗಲ್ಲ ನಾನು ರಂಗೋಲಿನ. ಅದಕ್ಕೆ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಈ ತರ 3 ಲೈನ್ ಹಾಕೊಂಡು ಆ ಹೂವ ತರ ಬರ್ಕೊಳ್ತಾ ಇದ್ದೀನಿ, ಕಮಲ ಹೂವ ತರ. ಇದೊಂದ್ ಸ್ವಲ್ಪ ನೋಡಕ್ ಚೆನ್ನಾಗ್ ಕಾಣಿಸುತ್ತೆ. ಯಾವ್ದಾದ್ರು ಚಿಕ್ಕ rangoli ಹಾಕ್ಬಿಟ್ರೆ ನಮ್ಗೆ ಲುಕ್ ಚೆನ್ನಾಗ್ ಕಾಣಿಸಲ್ವಲ್ಲ, ಆವಾಗ ಈ ತರ 4 ಮೂಲೆನಲ್ಲೂ ಸ್ಟಾರ್ ಹಾಕೊಳ್ಳೋದು, ಈ ತರ ಫ್ಲವರ್ ಹಾಕೊಳ್ಳೋದು, ಯಾವ್ದಾರ ಒಂದು ಚಿಕ್ಕ ಚಿಕ್ಕ ಡಿಸೈನ್ ಸುತ್ತ ಹಾಕೋಬಿಟ್ರೆ ಅದೇನೇನೆ ದೊಡ್ಡ rangoli ತರ ಕಾಣಿಸ್ತೈತೆ, ನೋಡಕ್ಕೂ ಲುಕ್ ಚೆನ್ನಾಗ್ ಕಾಣಿಸ್ತೈತೆ. ಈ ತರ ಸಿಂಪಲ್ ಆಗಿ ಮುಗಿಸ್ಕೊಂಡು ಮಧ್ಯದಲ್ಲಿ ಆಮೇಲೆ ಅರ್ಶಿನ ಕುಂಕುಮ ಇಟ್ಕೊಬಿಡ್ತೀನಿ. ಇದನ್ನ ಒಂದ್ ಸ್ವಲ್ಪ ಹೈಲೈಟ್ ಆಗಿ ಕಾಣಿಸಕ್ಕೆ ಈ ತರ rangoli ಪುಡಿನಲ್ಲಿ ಡಿಸೈನ್ ಮಾಡ್ಕೊಂಡೆ, ನೋಡಕ್ಕೆ ರಿಯಲಿಸ್ಟಿಕ್ ಹೂವ ತರ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಅದನ್ನ ಮುಗಿಸ್ಕೊಂಡ್ ಬಂದು ಆಮೇಲೆ ತುಳಸಿ ಗಿಡಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡೆ. ನಾನೇ ಮಾಡಿದ್ದಲ್ಲ ಫ್ರೆಂಡ್ಸ್ ಕುಂಕುಮ, ಅದನ್ನ ತುಳಸಿ ಗಿಡಕ್ಕೆ ಇಟ್ಟೆ ಮೊದ್ಲು. ನಿನ್ನೆ ಕುಂಕುಮ ರೆಸಿಪಿ ನೋಡ್ಬಿಟ್ಟು ತುಂಬಾ ಜನ ಹೇಳಿದ್ರಿ ಅದನ್ನ ಮಿಕ್ಸಿಲಿ ಹಾಕಿ ರುಬ್ಕೊಳ್ಳಿ ಅಂತ. ಅದೇ ಪ್ಲಾನ್ ಮಾಡಿದ್ದು ಫ್ರೆಂಡ್ಸ್ ನಾನು. ಆದ್ರೆ ಚಿಕ್ಕದು ಮಿಕ್ಸಿ ಜಾರು ನನ್ಗೆ ಬಳಕೆ ಬರ್ತಾ ಇಲ್ಲ, ರಿಪೇರಿ ಆಗ್ಬಿಟ್ಟೈತೆ, ಅದಕ್ಕೆ ಕೈಯಲ್ಲಿ ಮಿಕ್ಸ್ ಮಾಡಿದೆ. ನೆಕ್ಸ್ಟ್ ಟೈಮ್ ಹೊಸ ಮಿಕ್ಸಿ ತಗೊಂಡು ಇನ್ನ ಜಾಸ್ತಿ ಕುಂಕುಮ ಮಾಡಿ ಇಟ್ಕೊಳ್ತೀನಿ. ಹೆಂಗೋ ಪಕ್ಕ ಆಯ್ತು ಕುಂಕುಮ ಬತ್ತೈತೆ ಅಂತ ಅಂದ್ಬಿಟ್ಟು ಮಾಡಿದ್ರೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಈ ತರ ಚಿಕ್ಕ ಚಿಕ್ಕದಾಗಿ rangoli ಹಾಕೊಂಡು ಮಧ್ಯದಲ್ಲಿ ಒಂದ್ ಸ್ವಲ್ಪ ದೊಡ್ಡ rangoli ಹಾಕೊಂಡು ಇಷ್ಟಕ್ಕೆ ತುಳಸಿ ರಂಗೋಲಿನ ಮುಗಿಸ್ಕೊಂಡೆ.
ಓಕೆ ಫ್ರೆಂಡ್ಸ್, ಹಿಂಗಾಗೈತೆ. ನಾವು ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು ಒಂದೇ ದಿನಕ್ಕೆ ರಿಸಲ್ಟ್ ಗೊತ್ತಾಗಲ್ಲ ಫ್ರೆಂಡ್ಸ್, 2 ದಿನ 3 ದಿನ ಆಗಬೇಕು. ಹಂಗಾಗಿ ವೆಯ್ಟ್ ಮಾಡು. ನನಗೆ ವಾಯ್ಸ್ ಒಂಥರ ಕೇಳಿಸುತ್ತೆ, ಯಾಕಂದರೆ ಕಿವಿನಲ್ಲಿ ಹತ್ತಿ ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ಇದನ್ನೆಲ್ಲ ಫಾಲೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನೆಗ್ಲೆಕ್ಟ್ ಮಾಡಬೇಡಿ ಹೆಲ್ತ್ ಕಡೆ. ಶೀತ ಜಾಸ್ತಿ ಆಗೋರಂತೂ ಮುಗಿದೇ ಹೋಯ್ತು. ಇಷ್ಟು ದಿನ ನೆಗ್ಲೆಕ್ಟ್ ಮಾಡಿಬಿಟ್ಟು ಅದಕ್ಕೆ ನನಗೆ ಹಿಂಗಾಯ್ತೇನೋ ಶೀತ, ಜ್ವರ, ಚಳಿ ಜ್ವರ ಎಲ್ಲ. ಅದಕ್ಕೆ ರೈಲ್ವೆ ಮೇಲೆ ಟಿಕೆಟ್ ತಗೊಂಡಂಗೆ ಎಲ್ಲ ಮುಗಿದು ಹೋದ್ಮೇಲೆ ಹತ್ತಿ ಇಟ್ಕೊಂಡಿದ್ದೀನಿ ಕಿವಿಗೆ. ಇನ್ಮೇಲೆ ಹೆಲ್ತ್ ಕಡೆ ಗಮನ ಕೊಡೋಣ ಅಂತ. ಓಕೆ ಫ್ರೆಂಡ್ಸ್, ಈಗ ನಾನು ಬಂದಿದ್ದೀನಿ ಮಾವಿನ ಎಲೆ ಕಿತ್ಕೋಬೇಕು ಕಳ್ಸೋಕ್ಕೆ. ಶಿವ ಬರೋಷ್ಟ್ರಲ್ಲಿ ಬೇಗ ಬೇಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಬೇಕು. ಶಿವ ಎಲ್ಲೋಗೈತೆ ಅಂದರೆ ಆದಿ ಮಾನವ ಮಾನವ ಆಗಕ್ಕೆ ಹೊರಟೈತೆ, ಅಂದರೆ ಕಟ್ಟಿಂಗ್ ಶಾಪಿಗೆ ಹೋಗೈತೆ. ಟಾಮು ಎಲ್ಲ ಮಾವಿನ ಎಲೆ ಒಂದೇ ಇಲ್ಲ.
ನಾನು ಅದೇ ಹುಡುಕ್ತಾ ಇದ್ದೀನಿ, ಇಲ್ಲೆಲ್ಲೂ ಕಾಣಿಸ್ತಿಲ್ವಲ್ಲ?
ಮಾವಿನ ಮರನೇ ಐತೆ, ಅದ್ರ ಕೆಳಗಡೆ ಎಲೆ ಮಾತ್ರ ಇಲ್ಲ. ದೇವಸ್ಥಾನದ ಹತ್ರ ಮಾವಿನ ಎಲೆ ಐತಂತೆ, ಬಾ ಕಿತ್ಕೊಬರೋಣ.
ದೇವಸ್ಥಾನನ? ಎಲ್ಲಿ? ಯಾವ ಊರಲ್ಲಿ? ಯಾವ ದೇವಸ್ಥಾನ? ಅಲ್ಲಿ ಪ್ರಸಾದ ಕೊಡ್ತಾರಾ?
ಆಟ ಆಡಿಸ್ತಾನೆ ನನ್ನೇ.
ಹೊಗಳ್ತಾ ಇದೀಯಾ, ಬೈತಿದ್ಯಾ?
ಹಳಸಿನಕಾಯಿ ಇದು ಒಂದೇ ಒಂದು ಇನ್ನು ಚಿಕ್ಕದೈತೆ ಫ್ರೆಂಡ್ಸ್, ಇವೆರಡು ದೊಡ್ಡಾಗೋಗವೆ. ಅದು ಒಂದು ಸ್ವಲ್ಪ ದೊಡ್ಡದಾಗೋಷ್ಟರಲ್ಲಿ ನಾನು ಸ್ಟಡಿ ಆಗ್ಬಿಟ್ಟು ಆ ಸಾಂಬಾರು ಮಾಡ್ಕೊಂಡು ತಿನ್ಬೇಕು.
ಬಕಾಸುರ ವಂಶದವ್ರು ನೀವು.
ಓ ಶಿವ ಹೇಳಿದ ಈ ಮರನಾ? ದೇವಸ್ಥಾನದ ಹಿಂದೆ ಐತೆ ಅಂದ್ರೆ ಈ ಮರದ ಹತ್ತೋದು ಹೆಂಗೆ ನಾನು? ನನ್ನ ಹತ್ರ ತಾನೇ ಈ ಮರ ಉಳಿತೈತಾ? ಮುದ್ದೆ ಕೊಲ್ಲಿದ್ದಂಗೆ ಐತೆ. ಈ ಮರನ ಹತ್ತಿ ಕಿತ್ಕೋಬೇಕಂತ ಹೆಂಗ್ ಫ್ರೆಂಡ್ಸ್? ಒಳ್ಳೆ ಗಂಡ. ಕಟಿಂಗ್ ಮಾಡಿಸ್ಕೊ ಬಂದು ವಾಲಾಡ್ತಾ ಇದೆಯಾ ಇಲ್ಲಿ? ಎಟಕ್ಸ್ತಾ ಇಲ್ಲ ಬಾ ಮಾವಿನ ಗಿಡ. ಏನು ಸೀಕ್ರೆಟು ಕಟಿಂಗ್ ಮಾಡಿಸ್ಕೊಂಡು? ಹಾ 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 ಶಾಕ್ ಆಗೋದಪ್ಪಿ, ಯಾರೋ ಸಲ್ಮಾನ್ ಖಾನ್ ಇದು ಅಂತ, ಬ್ಲಾಕ್ ಸಲ್ಮಾನ್ ಖಾನು.
ಏನು ಮನೆ ಬರ.
ಎಟಕ್ಸಲ್ಲಪ್ಪಿ, ಆ ಮರ ಹತ್ತಕ್ಕಾಗಲ್ಲ, ಬಗ್ಸಕ್ಕಾಗಲ್ಲ. ನಾವಿಬ್ರು ಕಷ್ಟಪಟ್ಟು ಬಂದ್ವಿ
ಓಳು ಓಳು, ಎಲ್ಲ ಬರೀ ಓಳು.
ಫ್ರೆಂಡ್ಸ್. ಇಲ್ಲಿ ರಾಶಿಗಟ್ಟಲೆ ವಿಳ್ಯದೆಲೆನೇ ಐತೆ. ಈ ಎಲೆ ಹಾಕೊಳ್ಳೋ ಎಲೆ ಜಾತಿಗೆ ಸೇರ್ದ ಹಾಕೊಳ್ದಿರೋ ಎಲೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅದು ಖಾರ ಜಾಸ್ತಿ ತಿಂತಾರೆ ಫ್ರೆಂಡ್ಸ್ ಪಾಪ ಕಿತ್ಕೊಂಡು ಅವ್ರಿವ್ರು ಮುದುಕಿರು. ಯಾಕೆ ಅಂದ್ರೆ ಅದು ಕಲ್ಶಕ್ಕಿಡಲ್ಲ, ಒಂದೇ ದಿನಕ್ಕೆ ಬಾಡೋಗ್ತೈತೆ. ಈಗ ನಾವು ವಿಳ್ಯದೆಲೆ ತಂದಿಟ್ರೆ ಒಂದು ವಾರನೇ ಇರ್ತೈತೆ ತಾನೆ ಫ್ರೆಂಡ್ಸ್ ಫ್ರೆಶ್ ಆಗಿ. ಇದು ಒಂದೇ ದಿನಕ್ಕೆ ಬಾಡೋಗ್ತಿದೆ, ಅದಕ್ಕೆ ಅದನ್ನ ಇಡಕ್ಕೆ ನಾನು ಇಷ್ಟಪಡಲ್ಲ ಫ್ರೆಂಡ್ಸ್. ನೀನು ಕಿತ್ಕೊಡ್ಬೇಡ, ನೀನು ಸ್ನಾನ ಮಾಡಿಲ್ಲ, ನಾನು ಕಿತ್ಕೋತೀನಿ. ಹಾ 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 ಮಹೇಂದ್ರ ಬಾಹುಬಲಿ.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಪಟ್ ಪಟ್ನ.
ಒಂದೆರಡು ಇರು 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 ಇರು, ಒಳ್ಳೆ ಎಲೆ ಇಲ್ಲಪ್ಪ, ಎಲ್ಲ ರೋಗ ಬಂದೈತಿ. ಇರು ಇರು ಹುಡುಕ್ತೀನಿ. ಇರು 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 ಇರು. ನೋಡಿ ಫ್ರೆಂಡ್ಸ್ ಎಲ್ಲ ಹೋಗೈತೆ. ಓ ಮೈ ಗಾಡ್. ಇರಪ್ಪಿ ಇರಪ್ಪಿ, ಬಿಟ್ಬಿಟ್ಟಿಟ್ಟಿಯಾ? ಹಾಂ ಬಿಡು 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 ಬಿಡು. Thank you. ಈಗ ಈ ದೇವ್ರ ಗೂಡಲ್ಲಿರೋ ಐಟಮ್ಗಳೆಲ್ಲ ಇಳಿಸಿ ಅರಿಶಿನ ಉಪ್ಪು ನೀರಲ್ಲಿ ಎಲ್ಲ ಒರೆಸಿ ಇದೆಲ್ಲ ಸ್ವಲ್ಪ ಟೈಮ್ ತಗೊಳತ್ತಿತ್ತು. 1.5 ಅವರ್ ಬೇಕು ಅನ್ಕೊಳ್ಳಿ ನನಗೆ ಕೆಲಸ ಎಲ್ಲ ಮಾಡೋಕ್ಕೆ. ಆ ಗ್ಯಾಪಲ್ಲಿ ಸ್ವಲ್ಪ ತಂಗಳ ಟೀನ ನಾವು ಬಿಸಿ ಮಾಡ್ಕೊಂಡು ಕುಡಿಬೇಕು. ನಾನು ಯಾವತ್ತೂ ಹಿಂಗೆ ಕುಡಿಯಲ್ಲ ಫ್ರೆಂಡ್ಸ್, ಗಂಟ್ಲಲ್ಲಿ ಕಿಚಿ ಕಿಚಿ ಸ್ಟಾರ್ಟ್ ಆಗೈತೆ ತಲೆ ಸ್ನಾನ ಮಾಡೋದಕ್ಕೆ. ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಆರಾಮ ಅನಿಸ್ತೈತೆ. ಶುಂಠಿ ಟೀ ಫ್ರೆಂಡ್ಸ್, ಸದ್ಯ ಇಷ್ಟಾದರೂ ಸಿಕ್ತು. ಟಾಮು, ನಾನು ಟೀ ಕುಡಿಬೇಕಾದ್ರೆ ನೀನು ಮನ್ಸಲ್ಲೇ ಶಾಪ್ ಹಾಕ್ಬೇಡಪ್ಪ, ನಿಂಗೆ ಬಿಸ್ಕೆಟ್ ಕೊಡ್ತೀನಿ.
ನಂಗೇನ್ ಅಷ್ಟೊಂದು ಹೊಟ್ಟೆ ಕಿಚ್ಚಿಲ್ಲ ಬಿಡು, ಆದ್ರೂ ಬಿಸ್ಕೆಟ್ ಇದೆಯಾ?
ಓ, ಇವನಿಗೆ ಫ್ರೂಟ್ ತೋರ್ಸೋ ತನಕ ಬರಲ್ಲ.
Thank you so much biscuit ಕೊಟ್ಟಿದ್ದಕ್ಕೆ. ಸೈಡಲ್ಲಿ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಈಗ ಪಟ ಪಟ ಅಂತ ಟೀ ಕುಡಿದ್ಬಿಟ್ಟು ದೇವ್ರ ಗುಡಕ್ಕೆ ತೊಳೆದು ರಾಯರ ಪೂಜೆ ಮಾಡ್ಬೇಕು ಇವತ್ತು ಗುರುವಾರ.
ಇರೋ ಲೆಕ್ಕದಲ್ಲಿ ನಾನು ಸೋಮವಾರನೇ ದೇವ್ರ ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕಾಗಿತ್ತು. ಹುಷಾರ್ ತಪ್ಪಿಟ್ಟು ಹಂಗೆ ಶಿವ ಕಡ್ಡಿ ಹಚ್ಬಿಡ್ತು. ಆವತ್ತಿಂದ ಪೂಜೆನೆ ಮಾಡಿರ್ಲಿಲ್ಲ ನಾನು, ಅದಕ್ಕೆ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಟೈಮ್ ಹೆಣ್ಮಕ್ಳು ರೆಸ್ಟ್ ಡೇಸ್ ಮುಗಿಸ್ಕೊಂಡು ನಾವೇನಾದ್ರು ಪೂಜೆ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಮಾಡ್ಲೇಬೇಕು ಕ್ಲೀನು, ಇಲ್ಲಾಂದ್ರೆ ಅಂಕೆ ಕಡ್ಡಿ ಹಚ್ಚಿದ್ರೆ ಒಂಥರ ಸಮಾಧಾನನೇ ಅನ್ಸಲ್ಲ. ಶುಕ್ರವಾರ ಬಿದ್ದ್ಬಿಡ್ತೈತೆ ಒಂದೊಂದ್ಸಲ ನಾವು ಕ್ಲೀನ್ ಮಾಡ್ಕೊಳ್ಳೋ ದಿನ. ಆವತ್ತೂ ಸಹ ಶುಕ್ರವಾರ ಕಲಶ ಇತ್ತಲ್ಲ, ಹಂಗಿಂಗೆ ಅನ್ನಂಗೆ ಇಲ್ಲ, ಎಲ್ಲ ಎತ್ತಿ ಇಳಿಸಿ ಕ್ಲೀನ್ ಮಾಡ್ಬಿಡ್ತೀವಿ. ಅವೆಲ್ಲ ಮಾಡ್ಬಿಟ್ಟೆ ಕಡ್ಡಿ ಹಚ್ಬೇಕು. ಹಂಗಾಗಿ ನಾನು ದೇವ್ರ ಗೂಡನ್ನ ಏನ್ರ ಕ್ಲೀನ್ ಮಾಡ್ಕೋತೀನಿ ಅಂದ್ರೆ, ಒಂದು ಬಟ್ಲಲ್ಲಿ ನೀರು ಎತ್ಕೊಂಡು ಅದಕ್ಕೆ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಕಾಟನ್ ಬಟ್ಟೆ, ದೇವ್ರ ಗೂಡು ಒರ್ಸೋಕ್ಕೆ ಒಂದು ಸಪ್ರೇಟ್ ಬಟ್ಟೆ ಇಟ್ಕೊಂಡಿದ್ದೀನಿ, ವೈಟ್ ಬಟ್ಟೆ, ಅದ್ರಲ್ಲಿ ಹಿಂಡ್ಬಿಟ್ಟು ಈ ಥರ ಒರೆಸ್ಕೊಳ್ಳೋದು. ಅರಿಶಿನ ನೀರು ಇಲ್ಲ ಅಂದ್ರೆ ಗಂಜಲ ಅದ್ರಲ್ಲಾದ್ರೂ ಕ್ಲೀನ್ ಮಾಡ್ಕೋಬೋದು, ಇಲ್ಲ ಯಾವ್ದಾರ ದೇವ್ರ ತೀರ್ಥನ ನೀರಿಗೆ ಮಿಕ್ಸ್ ಮಾಡ್ಕೊಂಡಾರ ಕ್ಲೀನ್ ಮಾಡ್ಕೋಬೋದು. ಈ ಥರ ಮೂರೂ ನಾನು ಆಗಾಗ ಫಾಲೋ ಮಾಡ್ತಾ ಇರ್ತೀನಿ. ಯಾವುದು ಸಿಗ್ತೈತೆ ಅದನ್ನ ಫಾಲೋ ಮಾಡ್ತೀನಿ. ಈ ಥರ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಒಣಗಾಕ್ಬಿಡ್ತೀನಿ. ಆಮೇಲೆ ಅದಕ್ಕೂ ಅರಿಶಿನ ಕುಂಕುಮ ಇಟ್ಕೋಬೇಕು. ಆಮೇಲೆ ಇವತ್ತು ಸಬೀನ ಮತ್ತೆ ಹುಣ್ಸೆಹಣ್ಣು ತಗೊಂಡಿದ್ದೀನಿ ದೇವ್ರ ಸಾಮಾನು ತೊಳೆಯೋಕ್ಕೆ. ಆಚೆ ಸೊಳ್ಳೆಗಳ ಕಟ ಫ್ರೆಂಡ್ಸ್, ಅದಕ್ಕೆ ಈ ಥರ ಎರಡು ಡಬ್ಬಗಳು ಇಟ್ಕೊಬಿಟ್ಟಿದ್ದೀನಿ ದೇವ್ರ ಸಾಮಾನು ತೊಳೆಯೋಕ್ಕೆ ಸಪ್ರೇಟಾಗಿ. ಇವುಗಳಲ್ಲೇ ದೇವ್ರ ಸಾಮಾನೆಲ್ಲ ತೊಳ್ಕೊತೀನಿ. ಈ ಥರ ವಿಗ್ರಹಗಳನ್ನೆಲ್ಲ ಬರೀ ಸೊಬ್ಬಿನದಲ್ಲಿ ನಾರಲ್ಲಿ ಹಾಕಿ ತೊಳ್ಕೊತೀನಿ. ದೇವ್ರ ಸಾಮಾನು ತೊಳೆಯೋಕ್ಕೆ ಸಪ್ರೇಟ್ ನಾರು ಇಟ್ಕೊಂಡಿದ್ದೀನಿ. ಈ ಸಲ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್, ಒಂದು ಸ್ವಲ್ಪ ಮನೆ ಫಿನಿಶಿಂಗ್ ಎಲ್ಲ ಆದ್ಮೇಲೆ ನಮ್ದು, ಅವಾಗ ಒಂದ್ ಸ್ವಲ್ಪ ದುಡ್ಡಿದ್ರೆ ನನ್ನ ಹತ್ರ ಪ್ಲಾಸ್ಟಿಕ್ ವಿಗ್ರಹಗಳಿದೆಯಲ್ಲ ದೇವ್ರದ್ದು, ಅದೆಲ್ಲ ಚೇಂಜ್ ಮಾಡ್ಬಿಡೋಣ, ಎಲ್ಲನೂ ಕಂಚದ ತಗೋಬಿಡೋಣ, ಗಣಪತಿ ಅಂತೆಲ್ಲ ಅಂತ ಅನ್ಕೋತಾ ಇದ್ದೀನಿ, ಕೃಷ್ಣ ಅದೆಲ್ಲ ನೋಡೋಣ ಯಾವಾಗ ತಗೊಳ್ತೀನೋ ಏನೋ. ಇದು ರಾಯರ ವಿಗ್ರಹ ಇದೆಯಲ್ಲ, ಇಷ್ಟೇ ಇಷ್ಟು ಚಿಕ್ಕದಿದ್ರು ಸಾಕು ವಿಗ್ರಹಗಳು ನನಗೆ. ಕೃಷ್ಣ ಮತ್ತೆ ಲಕ್ಷ್ಮಿ ಗಣಪತಿ ಇವಿಷ್ಟು ಬೇಕು ಅಂತ ಅನ್ಕೊಂಡಿದೀನಿ. ಆದ್ರೆ ಇಷ್ಟಿದ್ರು ಕಾಸ್ಟ್ಲಿ ಸಿಕ್ಕಾಪಟ್ಟೆ ಇರ್ತೈತೆ ಕಂಚಲ್ವಾ, ಹಂಗಾಗಿ ದೇವ್ರ ಸಾಮಾನೆಲ್ಲ ಈ ಥರ ತೊಳೆದು ಒಂದು ಬಟ್ಟೆ ಮೇಲೆ ಒರೆಸಿ ಹಾಕೊಂಡಿದ್ದೀನಿ ವೈಟ್ ಬಟ್ಟೆನಲ್ಲಿ. ಆಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಕೊಳ್ಳೋದು. ದೇವ್ರ ಸಾಮಾನುಗಳನ್ನ ತೊಳೆದ ತಕ್ಷಣ ನಾವು ಡ್ರೈ ಹಾಕಕ್ ಬಿಟ್ಬಿಟ್ಟು ಹಂಗೆ ಒಣಗೈತಲ್ಲ ಅಂತ ಅರ್ಶಿನ ಕುಂಕುಮ ಇಡೋಕೆ ಹೋಗ್ಬಾರ್ದು. ಅದು ಕಲೆ ಕಲೆ ಹಂಗಂಗೆ ಎದ್ದು ಬಿಡ್ತೈತೆ, ಒಣಗಿದ್ರು ಕಲೆ ಇರ್ತೈತೆ. ಒಂದ್ಸಲ ಒಂದು ಒಳ್ಳೆ ಬಟ್ಟೆಲಿ ಒರೆಸ್ಕೊಳ್ಳೇಬೇಕು. ಆವಾಗ್ಲೇನೆ ಇನ್ನೊಂದ್ಸಲ ದೇವ್ರ ಸಾಮಾನು ತೊಳಿಬೇಕಾದ್ರೆ ನಮ್ಗೆ ಏನು ಮಾರ್ಕ್ ಇರಲ್ಲ, ಈಸಿಯಾಗಿ ತೊಳ್ಕೊಬಿಡ್ತೀವಿ. ನೋಡಿ, ನಾನು ತೊಳೆದು 15 ದಿನ ಆಗಿತ್ತು, ಎಷ್ಟು ನೀಟಾಗಿತ್ತು, ಬೇಗ ಬೇಗ ತೊಳ್ಕೊಬಿಟ್ಟೆ. ಅದಕ್ಕೋಸ್ಕರನೇ ಮೊದಲನೇ ಸಲ ತೊಳೆದಾಗೇನೆ ನಾವು ನೀಟಾಗಿ ತೊಳ್ಕೊಂಡು ಒರೆಸಿ ಇಟ್ಕೊಬಿಟ್ರೆ ಜಾಸ್ತಿ ಮಾರ್ಕ್ಗಳೆಲ್ಲ ಇರಲ್ಲ. ಗಂಧ ಮತ್ತೆ ಜಾಮತ್ ಪೌಡ್ರನ್ನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಇಟ್ಕೊಂಡು ಅದ್ರ ಮೇಲೆ ಕುಂಕುಮ ಇಟ್ಕೊಳ್ಳೋದು. ಈ ಥರ ಸಿಂಪಲ್ ಆಗಿ. ಮಾಮೂಲಿ ರಾಯರ್ಗೆ ಅರ್ಶಿನ ಕುಂಕುಮ ಇಡಬಾರ್ದು, ಮೊದಲೇ ಮೊದಲು ಗೊತ್ತಿಲ್ದಿರ ಇಟ್ಬಿಟ್ಟಿದ್ದೆ ಸ್ಟಾರ್ಟಿಂಗಲ್ಲಿ. ಇವಾಗ ಬರೀ ಗಂಧ ಮಾತ್ರ ಇಟ್ಕೋತೀನಿ. ಎಲ್ಲ ದೇವ್ರ ಸಾಮಾನುಗಳನ್ನ ಇದೇ ಥರ ಡೆಕೋರೇಷನ್ ಮಾಡಿ ಇಟ್ಕೊಂಡೆ. ನಾವೇನಾರ ಪೂಜೆ ಮಾಡ್ಬೇಕಂದ್ರೆ ನನಗೆ ಜಾಸ್ತಿ ಟೈಮ್ ತಗೊಳ್ತಿದೆ ಫ್ರೆಂಡ್ಸ್. ಈ ಥರ ದೇವ್ರ ಸಾಮಾನು ದೇವ್ರುಗಳೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೋಬೇಕಂದ್ರೆ ಒಂದು 2 ಅವರ್ ಬೇಕೇ ಬೇಕು ನನಗೆ. ಅವತ್ತೊಂದು ದಿನ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಿಧಾನಕ್ಕೆ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಆದಷ್ಟು ಗುರುವಾರನೇ ಮಾಡ್ಕೊಬಿಡ್ತೀನಿ ಈ ಕೆಲಸಗಳನ್ನೆಲ್ಲ. ಶುಕ್ರವಾರ ಸೋಮವಾರ ಪೂಜೆಗೆ ಲೇಟ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ತೆಂಗಿನಕಾಯಿ ಡೆಕೋರೇಷನ್ ಮಾಡ್ಕೊಳ್ಳೋಕೆ ಟೈಮ್ ಇರಲಿಲ್ಲ, ಅದಕ್ಕೆ ಅರ್ಶಿನ ಹಾಕ್ಬಿಟ್ಟು ಈ ಥರ ಕುಂಕುಮ ಇಟ್ಕೊಂಡು ಎಲ್ಲ ಜೋಡಿಸಿಟ್ಕೊಂಡು ಸ್ವಲ್ಪ ಹೂವು ಕಿತ್ಕೊ ಬಂದಿದೆ. ಬರ್ಬೇಕಾದ್ರೆ ದಾಸವಾಳ ಹೂವು ತಂದಿರಲಿಲ್ಲ, ಅದಕ್ಕೆ ಅದೇ ಹೂವನ್ನ ಇಟ್ಕೊಂಡು ಕಡ್ಡಿ ಹಚ್ಕೊಳ್ತಾ ಇದ್ದೀನಿ. ಟ್ರೈಪಾಡ್ ಇರ್ಲಿಲ್ವಲ್ಲ, ಅದಕ್ಕೆ ಇವತ್ತು ಸಪೋರ್ಟ್ಗೆ ಶಿವ ಬಂದೈತೆ. ನಾನು ಕಡ್ಡಿ ಹಚ್ಚೋ ಟೈಮ್ಗೆ ಕರೆಂಟೇ ಹೋಗ್ಬಿಡ್ತು. ಸಂಜೆ ಟೈಮು ಇತ್ತೀಚೆಗೆ ರೆಗ್ಯುಲರ್ ಕರೆಂಟ್ ಹೋಗೇ ಹೋಗ್ತೈತೆ. ಆ ಟೈಮಲ್ಲಿ ಸ್ನ್ಯಾಕ್ಸ್ ತಿನ್ನಕ್ಕೆ ಹೋಗಿರ್ತಾರೆ KBR ಅಂತ ಅನ್ಕೋತೀನಿ. ಕರೆಂಟ್ ತೆಗೆದುಬಿಟ್ಟು ಅವ್ರೇನಾರ ವಿಡಿಯೋ ನೋಡಿದ್ರೆ ಏನು ಅನ್ಕೋತಾರೋ ಏನೋ. ಈ ಥರ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ. ಇವೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿದ್ರೆ ಆವಾಗ ಅನ್ನಿಸ್ತೈತೆ ನನಗೆ ಸಮಾಧಾನ ಆಯ್ತಪ್ಪ ಅಂತ ಅಂದ್ಬಿಟ್ಟು. ಹಂಗಂಗೆ ಇದ್ದು ಎಲ್ಲ ಪೂಜೆ ಮಾಡಿಬಿಟ್ರೆ ಸಮಾಧಾನನೇ ಅನ್ಸಲ್ಲ, ಅದ್ರ ಬದಲು ಪೂಜೆನೇ ಮಾಡ್ತೀರಾ ಇರ್ಬೋದು ಅಂತ ಅನ್ನಿಸ್ಬಿಡ್ತೈತೆ.
ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್, ಆದರೆ ನಮ್ಮ ಮನೇಲಿ ಕರೆಂಟೇ ಇಲ್ಲ. ತಂಗಳು ಮೀನ್ ಸರ್ನ ಅನ್ನನ ಚಪ್ಪರ್ಸ್ಕೊಂಡು ತಿಂತಾರೋ ಶಿವಕುಮಾರ್. ಹ್ಞೂ ಹ್ಞೂ ರಾಜ ಹುಲಿ ಮೀಸೆ.
ಈ ಕಡೆಯಿಂದ ಶಾರುಖ್ ಖಾನು, ಈ ಕಡೆಯಿಂದ ಸಲ್ಮಾನ್ ಖಾನು, ಮಧ್ಯದಲ್ಲಿ ಮಾತ್ರ ನೀನಾಗೆ ಕಾಣಿಸ್ತಾ ಇದೆಯಾ?
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
8:30ಗೆ ಕರೆಂಟ್ ಬಂತು ಫ್ರೆಂಡ್ಸ್. ಶೋ ಹೋಯ್ತು. ಇದು ಸೊಪ್ಪು ಸಾರು ಮಾಡೋಕ್ಕೆ ಟೊಮೊಟೊ ಬೇಕು, ಟೊಮೊಟೊ ಇಲ್ಲ ಅಂತ ಅಂದ್ಬಿಟ್ಟು ನನಗೆ ಗೊತ್ತು ಅರ್ಧವರು ಯಾರೋ ಸಿಕ್ಕವ್ರೆ ಮಾತುಕತೆಗೆ ನಿಂತೈತೆ, ಎಂಡ್ರದ್ ಮರ್ತೈತೆ, ಇಷ್ಟೇ ನಡ್ದಿರೋದು. ಅದಕ್ಕೆ ಸುಸ್ತಾಗ್ತೈತೆ. ಹೆಂಗೋ ಅಣ್ಣ ಹೊಟ್ಟೆ ತುಂಬ ತಂಗಳು ಮೀನ್ಸಾರು ತಿನ್ಬಿಟ್ಟು ಎಷ್ಟು ಹೊಟ್ಟೆ ಹಸ್ತೈತೆ ಫ್ರೆಂಡ್ಸ್. ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ತಲೆ ಸ್ನಾನ ಮಾಡಿದ್ರೆ ನಂಗೆ ಹಸು ಜಾಸ್ತಿ ಆಗ್ತೈತೆ. ಅದಕ್ಕೆ ಈ ಸೊಪ್ಪು ಗೊತ್ತಾ ಫ್ರೆಂಡ್ಸ್ ನಿಮಗೆ? ಗದ್ದೆ ಸೊಪ್ಪು ಊರಿಂದ ಎತ್ಕೊಂಡು ಆಮೇಲೆ ಝೂಮಲ್ಲಿ ಒಂದ್ಸಲ ತೋರಿಸ್ತೀನಿ. ಇದರೊಳಗಡೆ ನನ್ನ ಫೇವ್ರೆಟ್ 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 ಒಣಗೊನೆ ಸೊಪ್ಪು ಸಹ ಇದೆ. ಇದು ಕಣ್ಣಿಗೆ ಒಳ್ಳೇದು, ತಂಪು, ಜಾಸ್ತಿ ಸಿಗಲ್ಲ ಎಲ್ಲ ಕಡೆನೂ, ಕೆರೆ ಕಡೆ ಮಾತ್ರ ಸಿಗ್ತೈತೆ. ಟೊಮೊಟೊ ಹಸಿಮೆಣಸಿನ್ಕಾಯಿ ಸೊಪ್ಪಿಗೆ ಇದು ವರ್ಕ್ ಆಗ್ತೈತಲ್ಲ ನೋಡೋಣ. ಏ ಹೊಸದಪ್ಪಿ? ಇಲ್ಲ ಇಲ್ಲ, ಧೂಳೆಲ್ಲ ಕೂತ್ಕೊಂಡಿದ್ದೆ ಹಳೆದೆ. ಇದ್ರ ಬಾಡಿ ಇಲ್ಲಿದೆ, ಅದರ ತಲೆ ಅಲ್ಲಿದೆ. Fix it, fix it. ಇನ್ಮೇಲೆ ರೀಲ್ಸೋ ರೀಲ್ಸು. ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಈಗ let start. On ಆಗೈತಾ? ಎಸ್, ಆನ್ ಆಗೈತೆ. ಇಲ್ಲೇ ಪ್ಯಾಚ್ ವರ್ಕ್ ಗಿಚ್ ವರ್ಕ್ ಮಾಡಿಕ್ಕೈತಾ ಎಣ್ಣ ಅಷ್ಟೇ. Wow, what a miracle. ಹಿಂಗೆ ಕಲರ್ ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ್, ನಮ್ಗೆ ಯಾವ ಕಲರ್ ಬೇಕು ಅದು ನೋಡಿ. ಈ ಥರ ಹಿಂಗೆ ಪಳ ಪಳ ಅಂತ ಕಾಣಿಸ್ತೀವಿ ಫ್ರೆಂಡ್ಸ್. ringlight ಲೈಟ್ ಹಾಕಿದ್ರು ಕಾಣಿಸ್ತಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಾಯ್ ಬಿಡು.
No, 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 no.
ಆ ಥರ ringlight ಪ್ಲಗ್ ಇಲ್ಲಿ ಅಡುಗೆ ಮನೆ ಗಂಟೆ ಇಟ್ಟಕ್ಸಲ್ಲ ಫ್ರೆಂಡ್ಸ್. ಅವತ್ತು ಹಂಗೆ ಎಕ್ಕುಡ್ಸಿದ್ ನಾನು. ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದೀನಿ, ಪ್ಲಗ್ ಅಷ್ಟೇ ಉದ್ದ ಇರೋದು ವೈರ್ ಅಂತ ನೋಡ್ಕೊಂಡಿಲ್ಲ ನಾನು. ಎಳಿತಾ ಇದ್ದೀನಿ ಎಳಿತಾ ಇದ್ದೀನಿ, ಡಮ್ ಅಂತ. ಏನಪ್ಪಾ ಸುಟ್ಟು ವಾಸನೆ ಬರ್ತಿತ್ತು ಅಂತ ಬುಕ್ ನೋಡಿದ್ರೆ ಜಸ್ಟ್ ಮಿಸ್, ಕರೆಂಟ್ ಹೊಡೆದು ಖಾಲಿ ಆಗ್ಬಿಡ್ತಿದೆ. ಓಕೆ ಫ್ರೆಂಡ್ಸ್, ಈಗ ನಾವು ಈ ಗದ್ದೆ ಸೊಪ್ಪನ್ನ ನೀಟಾಗಿ ತೊಳ್ಕೊಬರ್ಬೇಕು, masoppu ಮಾಡಬೇಕು. ಇದಕ್ಕೆ ಟೊಮೊಟೊ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಇದನ್ನ ಮಸಾಲೆ ಇಟ್ಟು ಮಾಡ್ತಾರೆ ಫ್ರೆಂಡ್ಸ್. ಸೇಮ್ ಮಟನ್ ಸಾರು ಥರನೇ ಬರ್ತಿದೆ. ಅಪ್ಪಿ ನಿಮ್ಮ ಅವ್ನು ಫೋನ್ ಮಾಡಿ ಹೆಂಗ್ ಮಾಡೋದು ಇದನ್ನ? ನಾನು ಇದು ಯಾವತ್ತೂ ಮಾಡಿಲ್ಲ, ತಿಂದಿದ್ದೀನಿ ಅಷ್ಟೇ ಒಂದ್ಸಲ ಊರಲ್ಲಿ. ಆಮೇಲೆ ಅದನ್ನ ಮಾಡಿ ತಿಂದಿದ್ದಾದ್ಮೇಲೆ ಹಾಗಲಕಾಯಿಗೆ ಬರ್ತೀನಿ ಫ್ರೆಂಡ್ಸ್. ನನ್ನ ಫೇವ್ರೆಟ್ಟು. ಬಟ್ ಇವಾಗ ಬಾಯೆಲ್ಲ ಕಹಿ, ನಾನಾದ್ರೂ ತಿಂದಿಲ್ಲ, ಶಿವಾದ್ರೂ ತಿನ್ಲಿ ಅಂದ್ಬಿಟ್ಟು ಅದು ಶಿವಾಗೆ ಇವಾಗ ಮಾಡಿ ಬೆಳಗ್ಗೆ ಕೊಡಬೇಕು. ಹಂಗಿಂದ ಹಂಗೆ ತಿನ್ನಲ್ಲ, ನಾನು ಅಷ್ಟೇ ಇವಾಗ ಮಾಡಿ ಬೆಳಗ್ಗೆ ತಿಂತಿದ್ದೆ. ಎರಡು ಹಾಗಲಕಾಯಿ ಥರ ಇದನ್ನ ಫ್ರೈ ಮಾಡಿ ಇಟ್ಬಿಡ್ತೀನಿ. masoppu ಫ್ರೈ ಮುದ್ದೆ ಇಷ್ಟು ಮಾಡ್ಬೇಕು ಫ್ರೆಂಡ್ಸ್. ಈಗ ಮೊದಲು masoppu ಮುದ್ದೆ ಮಾಡ್ಕೊಂಡು ತಿನ್ಕೊಂಡು ಎನರ್ಜಿ ಬರ್ಸ್ಕೊಂಡು ಲಾಸ್ಟಲ್ಲಿ ಮಾಡ್ಬೇಕು. ಮಲಗಬೇಕಾದ್ರೆ ಹಾಗಲಕಾಯಿ ಫ್ರೈ ಮಾಡಿ ಇಡ್ತೀನಿ, ನಿದ್ದೆ ಮಾಡ್ತೀನಿ. 11 ಗಂಟೆ ರಾತ್ರಿ ಫಿಕ್ಸ್ ಫ್ರೆಂಡ್ಸ್ ಇವತ್ತು. ಇವಾಗ 9:15 ಟೈಮ್ ಬಂದು ಬೇಗ ಬೇಗ masoppu ಮಾಡ್ಬಿಡ್ತೀನಿ.
ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು ಇಷ್ಟು ತಗೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಇದೇ ಗದ್ದೆ ಸೊಪ್ಪು ಅಂದರೆ ಫ್ರೆಂಡ್ಸ್, ಇದು ಸಾಂಬಾರುಗಳಿಗೆ ಬಳಸ್ತಾರೆ ಕನಕಪುರ ಕಡೆ. ನಾವು ಚಿಕ್ಕ ವಯಸ್ಸಿಂದ ತಿಂದಿಲ್ಲ ಈ ಸೊಪ್ಪನ್ನ, ಮದುವೆ ಆದ್ಮೇಲೆ ನೋಡಿದ್ದು. ಇದ್ರ ಜೊತೆಗೆ ಬೇಳೆ ಏನು ಹಾಕ್ತೀರಾ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಾನು. ಮೊದಲು ಸೊಪ್ಪು ಹಾಕೊಂಡು, ಕಟ್ ಮಾಡ್ಕೊಂಡಿರೋ ತರಕಾರಿ ಎಲ್ಲ ಹಾಕೊಂಡು, ಉಪ್ಪು ಹಾಕೊಂಡು, ಇದಕ್ಕೆ ಸಾಂಬಾರು ಪುಡಿ ಹಾಕಿ ಮಾಡ್ಕೊಳ್ತಾರೆ ಫ್ರೆಂಡ್ಸ್. ಬೇಳೆ ಸಾಂಬಾರು ಪುಡಿ ಸಖತ್ತಾಗಿರ್ತೈತೆ. ಅರ್ಧ ಚೊಂಬು ನೀರು ಹಾಕ್ಬಿಟ್ಟು ಇದನ್ನು 3 ವಿಸಿಲ್ ಪಕ್ಕ ಬರ್ಸ್ಲೇಬೇಕು, ಅವಾಗ ಮಸಿಯಂಗೆ ಇರಲ್ಲ.
ನಮ್ಮದು ಅಡುಗೆ ಆಗೋದು ಲೇಟ್ ಆಗ್ತೈತೆ ಫ್ರೆಂಡ್ಸ್. ಅಲ್ಲಿವರೆಗೂ ಇವನು ಕಾಯಲಾರ. ಟಾಮ್ಸಿ ಫುಟ್ಸಿ ಹೊಡ್ದಾಕ್ ಹೊಡ್ದಾಕ್ ಮೊಬೈಲು ಈಗಲೇ ಅದು ಡಿಸ್ಪ್ಲೇ ಗೊತ್ತಾ? ಡಿಸ್ಪ್ಲೇ ತೋರ್ಸಪ್ಪ, ಇವಾಗ ಕುಕ್ಕಿದೆಯಲ್ಲ. ನಾನೇನಾದ್ರೂ ಈ ತಪ್ಪು ಮಾಡಿದ್ರೆ ಇಷ್ಟೊತ್ತು ಗಲ್ಲಿಗೇರಿಸ್ತಿದ್ದೆ ನೀನು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಚೆನ್ನಾಯ್ತಾ? ಫ್ರೈನ ನಾನು ಊಟ ಮಾಡಿದ ಆದ್ಮೇಲೆ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಇದಕ್ಕೊಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿಡುವ ಅವಶ್ಯಕತೆ ಇದೆ. ಅರಿಶಿನ ಉಪ್ಪು ಹಾಕಿದ್ರೆ ಕಹಿ ಒಂದು ಸ್ವಲ್ಪ ಕಮ್ಮಿ ಆಗ್ತಿದೆ. ಏನಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಎಣ್ಣೆಲಿ ಹುರಿದ್ಬಿಟ್ರೆ ಎಷ್ಟೇ ಕಹಿ ಇದ್ರೂ ಕಹಿ ಬರಲ್ಲ. ಇದು ಹಾಗಲಕಾಯಿ ಅನ್ಸಲ್ಲ, ಬೇರೆ ಏನಾದ್ರು ತರಕಾರಿ ಇರ್ಬೋದಾ ಅಂತ ಜನ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಆ ರೇಂಜಿಗೆ ಇರ್ತೈತೆ. ಇದನ್ನ ಆದಷ್ಟು ಸ್ಲೈಸಾಗಿ ಕಟ್ ಮಾಡ್ಕೋಬೇಕು, ಯಾಕಂದ್ರೆ ಬರೀ ಎಣ್ಣೆಲೆ ಹುರಿಯೋದು ಇದನ್ನ, ನೋ ವಾಟರ್.
ಕುಕ್ಕರ್ ವಿಸಿಲ್ ಬರೋದು ಮತ್ತು ಮುದ್ದೆ ಹೆಸರು ಬರೋದು ಈ ಗ್ಯಾಪಲ್ಲಿ ಹಾಗಲಕಾಯಿನಾದರೂ ಕಟ್ ಮಾಡಿ ಇಟ್ಕೊಬಿಡೋಣ ಅಂದ್ಬಿಟ್ಟು ಈ ಥರ ಸಣ್ಣ ಸಣ್ಣ ಸ್ಲೈಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ತಿಂದೇ ಇರೋರು ಸಹ ಚಪ್ಪರ್ಸ್ಕೊಂಡು ತಿಂತಾರೆ.
ಈ ಥರ ಎಲ್ಲನೂ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಪುಡಿ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ರೆ ಸಾಕು. ನೀರು ಬಿಟ್ಕೊಳ್ತಿದ್ದೆ ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಹಂಗೆ ಅರ್ಧ ಅವರ್ ಬಿಡ್ತೀನಿ ನಾನು ಇದೆಲ್ಲ ಮಾಡಿ ತಿಂದು ತೇಕಿ ಆಗೋಷ್ಟರಲ್ಲಿ. ಅಷ್ಟರಲ್ಲಿ ಕಹಿ ಎಲ್ಲ ಹೋಗಿರ್ತೈತೆ, ಎಲ್ಲ ಹೋಗಿರಲ್ಲ, ಒಂದು ಸ್ವಲ್ಪ ಹೋಗಿರ್ತೈತೆ. ಜಾಸ್ತಿ ಕಹಿ ತಿನ್ನಕ್ಕೆ ಇಷ್ಟನೇ ಪಡ್ತಿರೋ ಈ ಥರ ಟಿಪ್ ಫಾಲೋ ಮಾಡಿ ಫ್ರೆಂಡ್ಸ್, ಪಕ್ಕ ಇಷ್ಟ ಆಗ್ತೈತೆ ನಿಮಗೆ. ಅಷ್ಟೇ, ಒಂದು ಚಿಟಿಕೆ ಅರಿಶಿನ ಬೇಯಿಸ್ಬಿಟ್ಟು ಬಗ್ಸ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಹುಣ್ಸೆಹಣ್ಣು ಹಾಕ್ಬಿಟ್ಟು ಅದೇನಿಲ್ಲ ಫ್ರೆಂಡ್ಸ್, ಪ್ಲೈನಾಗಿ ಮಾಡ್ತೀವಿ.
ಇನ್ನೇನು ಅಡುಗೆ ಮಾಡ್ತೀವಿ ಅನ್ನೋ 20-15 ನಿಮಿಷದ ಮುಂಚೆ ಈ ಥರ ಮಾಡಿಟ್ಬಿಟ್ರೆ ಕಹಿ ಆದಷ್ಟು ಕಮ್ಮಿ ಆಗ್ಬಿಡ್ತೈತೆ ಫ್ರೆಂಡ್ಸ್. ಆಮೇಲೆ 3 ವಿಸಿಲ್ ಬಂದಿತ್ತು, ಅದನ್ನು ನೀರೆಲ್ಲ ಸೈಡಿಗೆ ಬಸ್ಕೊಂಡು ಮಸ್ಕೋತಾ ಇದ್ದೀನಿ. ಈ ಸೊಪ್ಪು ಒಂದು ಸ್ವಲ್ಪ ಈಸಿ ಮಸ್ಕೊಳ್ಳೋದಕ್ಕೆ, ನುಣ್ಣಗೆ ಬೆಂದೋಗ್ತೈತೆ. ಅಣ್ಣ ಸೊಪ್ಪು ಜೊತೆಗೆ ಸೇರಿದ ಸೊಪ್ಪೆ ಇದನ್ನು, ಅದಕ್ಕೋಸ್ಕರ ಇದನ್ನು ಮಸ್ತ್ಬಿಟ್ಟು ಒಂದು 2-3 ನಿಮಿಷ ಕುದಿಸ್ಕೊಬಿಟ್ರೆ ಮುಗೀತು.
masoppu ಮತ್ತು ಮುದ್ದೆ ರೆಡಿ ಫ್ರೆಂಡ್ಸ್. ಶಿವ ಅವ್ರ ಅಮ್ಮನ ಸ್ಟೈಲಲ್ಲಿ ಮಾಡಿದ್ದೀನಿ, ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೈತೆ ಏನು ಅಂತ. ಶಿವ ಆಗಲೇ ಮೀನು ಸಾರು ತಿಂದೈತೆ ಫ್ರೆಂಡ್ಸ್, ಸೊಪ್ಪು ಸಾರು ಅವ್ರಿಗೆ ತಿನ್ನೋಕ್ಕಾಗಲ್ಲ, ಆದರೂ ಮುದ್ದೆ ತಿರ್ಬಿಟ್ಟಿದ್ದೀನಿ. ತಿಂದರೆ ತಿನ್ನಲಿ, ಅವ್ರ ಇಷ್ಟ ಅವ್ರ ಪಾಡು. ಚೆನ್ನಾಗೈತೆ, ಇನ್ನೂ ಟೇಸ್ಟಾಗಿ ಮಾಡ್ತಾರೆ ಫ್ರೆಂಡ್ಸ್. ನನಗೆ ಮೊದಲನೇ ಸಲ ಟ್ರೈ ಮಾಡಿದ್ದಲ್ಲ, ನನಗೆ ಅಷ್ಟೊಂದು ಬಂದಿಲ್ಲ. ಒಂಥರ ನಾನ್ ವೆಜ್ ಥರ ಮಾಡ್ತಾರೆ, ಸೂಪರಾಗಿರ್ತೈತೆ.
ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಟೊಮೊಟೊ ಮತ್ತು ಹಾಗಲಕಾಯಿ ಆಗಲಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಉಪ್ಪು ಅರಿಶಿನ ಹಾಕಿ ಅದನ್ನು ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕು ಫ್ರೆಂಡ್ಸ್ ಇದಕ್ಕೆ, ಯಾಕಂದರೆ ಪೂರ್ತಿ ಎಣ್ಣೆಲ್ಲ ಬೇಯಿಸ್ಕೊಳ್ಳೋದು. ಹಂಗಾಗಿ ಸಾಸಿವೆನ ಒಂದು ಸ್ವಲ್ಪ ಹಾಕೊಂಡು ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕೊಂಡು ಇವಿಷ್ಟನ್ನು ಮೊದಲು ಫ್ರೈ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಇರಲೇಬೇಕು ಫ್ರೆಂಡ್ಸ್ ಈ ಥರ ಫ್ರೈಗಳಿಗೆ. hagalakayifry ನಾನು ತುಂಬ ಥರ ಟ್ರೈ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಕಡಲೆ ಬೀಜ ಪೌಡ್ರ್ ಹಾಕ್ಬಿಟ್ಟು, ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಎಲ್ಲ ಹೆಂಗೆ ಮಾಡಿದ್ರು ಶಿವ ತಿನ್ನಲ್ಲ, ಹಿಂಗೆ ಮಾಡ್ಕೊಡ್ಬೇಕು. ಒಂಥರ ಚಿಕನ್ ಫ್ರೈ ಥರ ಅವಾಗ ಇಷ್ಟಪಟ್ಟು ತಿಂತೈತೆ, ಅದಕ್ಕೋಸ್ಕರ ಇದನ್ನೇ ಮಾಡ್ತಾ ಇರ್ತೀನಿ ಯಾವಾಗ್ಲೂ. ಆಮೇಲೆ ಟೊಮೊಟೊ ಆಪ್ಷನಲ್ ಅಷ್ಟೇ ಫ್ರೆಂಡ್ಸ್. ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಒಂದು ಅರ್ಧ ಗಂಟೆ ಆಗಿತ್ತು ಆಗಲೇ ಅರಿಶಿನ ಹಾಗಲಕಾಯಿ ಎಲ್ಲ ನೆಂದು ಅದನ್ನು ಈ ಥರ ಟೈಟಾಗಿ ಹಿಂಡಿ ಹಿಂಡಿ ಹಾಕೋಬೇಕು. ಒಂಥರ ಸ್ಪಾಂಜ್ ಥರ ಬಂದ್ಬಿಡುತ್ತೆ ಫ್ರೆಂಡ್ಸ್. ನಾವು ಉಪ್ಪು ಅರಿಶಿನ ಹಾಕಿ ನೆನ್ಸಿಟ್ಬಿಟ್ರೆ ಹಾಗಲಕಾಯಿನ ಹಿಂಡಿದ್ರೆ ಬಟ್ಟೆ ಥರ ಬರ್ತೈತೆ. ಫುಲ್ಲು ಶಕ್ತಿ ಬಿಟ್ಟು ಹಿಂಡ್ ಹಾಕ್ಬೇಕು, ಕೈ ಮಾತ್ರ ಸಿಕ್ಕಾಪಟ್ಟೆ ನೋವು ಬರ್ತೈತೆ. ಹಂಗನ್ಬಿಟ್ಟು ಹಂಗೆ ಹಾಕಂಗಿಲ್ಲ, ಈ ಥರ ಫುಲ್ ಹಿಂಡ್ಕೊಬಿಟ್ರೆ ಆದಷ್ಟು ಕಹಿ ಎಲ್ಲ ಅಲ್ಲೇ ಹೋಗ್ಬಿಡ್ತೈತೆ. ನಾವು ಬೇಯಿಸಿ ಬಗ್ಸ್ಕೊಳ್ಳೋದು, ಬೆಲ್ಲ ಹಾಕೋದು, ಹುಣಸೆ ರಸ ಹಾಕೋದು ಆ ಥರ ಏನೂ ಇರಲ್ಲ. ನೋಡಿ, ಒಂದು ಗ್ಲಾಸ್ ಅಷ್ಟು ರಸ ಬಂದೈತೆ ಕಹಿ. ಇದಕ್ಕೆ ಉಪ್ಪು ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮೇನ್ ಪ್ರೊಸೆಸ್ ಇಲ್ಲೇನೆ ಇರೋದು. ಎಣ್ಣೆನಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಟೇಸ್ಟ್ ಸೂಪರ್ ಡೂಪರ್ ಆಗಿ ಬರ್ತೈತೆ. ಅದಕ್ಕೆ ಒಂದು 20 ನಿಮಿಷ ಆದರೂ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದನ್ನ ಮಿಕ್ಸ್ ಮಾಡಿ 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 ಈ ಥರ ಹುರ್ಕೊಳ್ತಾನೆ ಇರಬೇಕು. ಇದ್ರ ಜೊತೆಗೆ ಟೊಮೊಟೊ ಈರುಳ್ಳಿನೂ ಆದಷ್ಟು ಫ್ರೈ ಆಗ್ಬಿಡ್ಬೇಕು, ಕಾಣಿಸೋದೇ ಇಲ್ಲ ಕಣ್ಣಿಗೆ ಅನ್ನೋ ಥರ. ಆಮೇಲೆ ಅರಿಶಿನ, ಧನಿಯಾ ಪುಡಿ, ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ನೋಡ್ಕೊಂಡು ಹಾಕೊಂಡು ಇವಿಷ್ಟನ್ನ ಹುರ್ಕೊಳ್ಳೋದಷ್ಟೇ. ಸೊ ಸಿಂಪಲ್ಲು. ಆದರೆ ಟೈಮ್ ಮಾತ್ರ ಸ್ವಲ್ಪ ಜಾಸ್ತಿ ತಗೋತೈತೆ. ಅದಕ್ಕೆ ರಾತ್ರಿಯಲ್ಲೇ ಮಾಡಿಟ್ಬಿಡ್ತೀನಿ ನಾನು. ಬೆಳಗ್ಗೆಲೇ ಎದ್ದು ತಿನ್ನಬೇಕು ಫ್ರೆಂಡ್ಸ್, ಅದು ಒಂಥರ ಹೇಳೋಕ್ಕೆ ಆಗಲ್ಲ ಟೇಸ್ಟು, ಅಷ್ಟು ರುಚಿಯಾಗಿರ್ತದೆ. ಚಪಾತಿಗೆ ತಿನ್ನೋರು ಚಪಾತಿ ತಿನ್ಬೋದು, ಮುದ್ದೆಗೆ ತಿನ್ನೋರು ಮುದ್ದೆಗೆ ಸೈಡ್ಗೆ, ಅನ್ನಕ್ಕೆ ಸೈಡ್ಗೆ ಇಟ್ಕೊಂಡು ತಿನ್ನೋರು ಹಂಗೆಲ್ಲ ತಿಂತಾರೆ. ನಾವು ಹಂಗಲ್ಲ, ನಮ್ಮ ಸ್ಟೈಲೇ ಬೇರೆ, ಬರೀ ಪಲ್ಯನೇ ತಿಂತೀವಿ ನಾವು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ hagalakayifry ರೆಡಿ.
ಈಗ ಟೈಮ್ ಬಂದು 12 ಗಂಟೆ ಫ್ರೆಂಡ್ಸ್. ಇಷ್ಟೊತ್ತಾಯ್ತು ಎಲ್ಲ ಮುಗಿಸೋಷ್ಟರಲ್ಲಿ. ವಿಶ್ ಮಾಡಿ ತುಂಬ ದಿನ ಆಗೈತೆ, ಸಾರಿ ಫ್ರೆಂಡ್ಸ್, ತುಂಬ ಜನದ್ದು ಮಿಸ್ ಆಗೈತೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮೀನಾ ಸಿಸ್ಟರ್ ರಮೇಶ್ ಅಣ್ಣ 31ನೇ ತಾರೀಕು ಹೋದ ತಿಂಗಳು ಹ್ಯಾಪಿ ಆ್ಯನಿವರ್ಸರಿ.
Happy anniversary.
ಲಕ್ಷ್ಯ 31ಕ್ಕೆ ಬರ್ತಾಳೆ, happy birthday.
Happy birthday.
Nisarga sister Harish ಅಣ್ಣ 31ನೇ ತಾರೀಕು happy anniversary.
Happy anniversary.
Nisarga ಅವ್ರದ್ದು 29ನೇ ತಾರೀಕು ಬರ್ತಾಳೆ, happy birthday.
Happy birthday.
Prashant 1ನೇ ತಾರೀಕು ಬರ್ತಾಳೆ, happy birthday.
Happy birthday.
Shivagangamma sister Ramesh ಅಣ್ಣ 31ನೇ ತಾರೀಕು happy anniversary.
Happy anniversary.
Saubhagya sister Adarsh ಅಣ್ಣ 3ನೇ ತಾರೀಕು happy anniversary.
Happy anniversary.
Hi Shilpa sister.
Hi.
Shaila sister happy birthday.
Happy birthday.
Kushal 2ನೇ ತಾರೀಕು happy birthday.
Happy birthday.
Dikshita 13ನೇ ತಾರೀಕು ಬರ್ತಡೆ, 2ನೇ ವರ್ಷದ್ದು.
Wish you happy birthday.
Amrutha sister 6ನೇ ತಾರೀಕು birthday.
Happy birthday.
Harshil Devadiga 9ನೇ ತಾರೀಕು happy birthday.
Happy birthday.
Aditya happy birthday ಶುಕ್ರವಾರ ನಾಳೆ.
Happy birthday.
Vihaan hi.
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 Pavan, happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.
Oh sorry friends, ನಾನೊಂದು ಟಿಪ್ಪು ಹೇಳಬೇಕಿತ್ತು ನಿಮಗೆ. ಜಾಸ್ತಿ ಕೆಮ್ಮಿರ್ತಿದ್ದಿಲ್ಲ ಫ್ರೆಂಡ್ಸ್ ಅವ್ರಿಗೆ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ರಾತ್ರಿಯಲ್ಲೇ ಕೆಮ್ಮು ಜಾಸ್ತಿ, ನಿದ್ದೆ ಕೊಡಲ್ವಲ್ಲ. ಆವಾಗ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಒಂದು ಸ್ವಲ್ಪ ಈರುಳ್ಳಿ ಪೀಸ್ ತಗೋತೀನಿ, 4 ಮೆಣಸು, ವೀಳ್ಯದೆಲೆ, ಬೆಲ್ಲ ಆಗಲಿ ಜೇನುತುಪ್ಪ ಆಗಲಿ. ಬೆಲ್ಲನೇ ತಿಂತಿದ್ದು ಇಷ್ಟು ವರ್ಷ, ಜೇನುತುಪ್ಪ ಅಪರೂಪಕ್ಕೆ ಐತೆ ಅಂದ್ಬಿಟ್ಟು ಬಳಸ್ತಿದ್ದೀನಿ. ಇವಿಷ್ಟನ್ನ ಹಾಕಿ ಮೆಣಸು ಫ್ರೆಂಡ್ಸ್, ಮೆಣಸು 4 ಕಾಳು ಇರಬೇಕು, ಈರುಳ್ಳಿ ಇಲ್ಲ ಬೆಳ್ಳುಳ್ಳಿ, ಖಾರವಾಗಿರ್ಬೇಕು ಫ್ರೆಂಡ್ಸ್ ಗಂಟ್ಲಿಗೆ, ಅವಾಗ ನಮಗೆ ಕೆಮ್ಮು ಬರಲ್ಲ. ಇವೆರಡನ್ನ ಮುದುರು ಸುತ್ಕೊಂಡು ಇದು ನಮ್ಮ ತಾಂಬೂಲ ಅಂತ ಇಟ್ಕೊಳ್ಳೋಣ ಸದ್ಯಕ್ಕೆ. ಇದಕ್ಕೆ ಹೆಸರು ಮೆಡಿಸನ್ ತಾಂಬೂಲ್. ಮೆಡಿಸನ್ ತಾಂಬೂಲ್. 12 ಗಂಟೆಲಿ ದಾಳಿ. ಓಕೆ ಫ್ರೆಂಡ್ಸ್, ಇದನ್ನು ಒತ್ತರಿಸ್ಕೊಂಡು ಬಾಯಲ್ಲಿ ಸ್ವಲ್ಪ ಸ್ವಲ್ಪ ನಕ್ಕೊಂಡು ಹಾಕೊಂಡು ರಸನ ನುಂಗಬೇಕು ಗಂಟ್ಲಿಗೆ ಖಾರ ಖಾರವಾಗಿ, ಅವಾಗ ಕೆಮ್ಮು ಬರಲ್ಲ. ಇದರಿಂದ ಬದುಕಿದ್ದೀನಿ ನಾನು ರಾತ್ರಿ ಹೊತ್ತು ನಿದ್ದೆ ಮಾಡಿಕೊಂಡು. ಅಷ್ಟೇ ಫ್ರೆಂಡ್ಸ್.